ಲೋಕಲ್ ಸೆಂಟರ್ ಧಾರವಾಡದ ಅಧ್ಯಕ್ಷರಾಗಿ ಮಾತಾಡ್ತಾ ಇದ್ದೀನಿ. ಈಗ ತಮಗೆಲ್ಲ ಇಲ್ಲಿ ಕರೆಸಿದ ಕಾರಣ ಏನಂದ್ರೆ, ನಾವು ಸುಮಾರು ವರ್ಷಗಳಿಂದ ಬೇರೆ ಕಡೆ ಅಂದ್ರೆ ನಮ್ಮ ಮೆಟ್ರೋ ಸಿಟಿಗಳಲ್ಲಿ, ಇವತ್ತು ಬೆಂಗಳೂರು ಇರ್ಬೋದು, ನಾಸಿಕ್ ಇರ್ಬೋದು, ನಾಗ್ಪುರ್ ಇರ್ಬೋದು, ಹೀಗೆ ಬೇರೆ ಬೇರೆ ಥ್ರೂಔಟ್ ಕಂಟ್ರಿ ನಾವೆಲ್ಲ ಇಂಜಿನಿಯರ್ಸ್ ಸೇರಿ ಕಾನ್ಫರೆನ್ಸ್ಗಳಿಗೆ ಹೋಗ್ತಾ ಇದ್ದೀವಿ. ಕಾನ್ಫರೆನ್ಸ್ ಒಳಗೆ ಅಂದ್ರೆ ನಾರ್ಮಲಿ ನಾವು ಕಲ್ತಿದ್ದು ಒಂದು 25 ವರ್ಷ ಹಿಂದೆ ಅಪ್ಡೇಷನ್ ಇನ್ ಕನ್ಸ್ಟ್ರಕ್ಷನ್ ಫೀಲ್ಡ್ ಏನಿರುತ್ತೆ ಅದನ್ನ ಅಪ್ಡೇಟ್ ಮಾಡ್ಕೊಳ್ಳಿಕ್ಕೆ ಅಂತೇಳಿ ಫಾರ್ ಗೆಟಿಂಗ್ that knowledge ನಾವು ಎಲ್ಲ ಕಡೆ ಹೋಗ್ತಾ ಇದ್ದೀವಿ. ಆಮೇಲೆ ಅಲ್ಲಿ ಏನಾಗ್ತಾ ಇತ್ತು, ಸ್ವಲ್ಪ ಹೈಫೈನ ಆಗ್ತಾ ಇತ್ತು. ಲೈಕ್ ಅಂದ್ರೆ topics are very not relevant to our ನಮ್ಮ ಉತ್ತರ ಕರ್ನಾಟಕ ಲೆವೆಲ್ಗೆ ಇರುವಂಥ ಟಾಪಿಕ್ಗಳು ಇರ್ತಿರ್ಲಿಲ್ಲ. ಇವತ್ತು ಸಮುದ್ರದಲ್ಲಿ ಬಿಲ್ಡಿಂಗ್ ಕಟ್ಟೋದಾಗ್ಲಿ, ಇಂಥವೆಲ್ಲ ಟಾಪಿಕ್ಸ್ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಆಯ್ತು. ನಾವು ಕನ್ಸಲ್ಟಿಂಗ್ ಇಂಜಿನಿಯರ್ಸ್, ಸೊ ನಾವೇನು ವಿಚಾರ ಮಾಡಿದ್ವಿ, ಕಾನ್ಫರೆನ್ಸ್ ಅಂದ್ರೆ ನಮ್ಮ ಅಟ್ಲೀಸ್ಟ್ ನಮ್ಮ ಇಂಜಿನಿಯರ್ಗಳಿಗೆ ಹೆಲ್ಪ್ ಆಗೋಂಗಿರ್ಲಿ, ಈಗ ತಮ್ಮ ಫೀಲ್ಡ್ ಒಳಗೆ ಯೂಸ್ ಆಗ್ಬೇಕು ಅವು. ಆ ರೀತಿ ವಿಚಾರ ಮಾಡಿ ನಾವು ಈಗ ಧಾರವಾಡದ ಉತ್ತರ ಕರ್ನಾಟಕದಲ್ಲಿ ಅನ್ನೋಕ್ಕಿಂತ ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರು ಬಿಟ್ಟರೆ ನೆಕ್ಸ್ಟ್ ಆಗ್ತಾ ಇರೋದು ಧಾರವಾಡದಲ್ಲಿ. We are proud to say we are organising it. ಇದಕ್ಕೆ ಥ್ರೂಔಟ್ ಕರ್ನಾಟಕ ಎಲ್ಲ ಇಂಜಿನಿಯರ್ಸ್ ಬರ್ತಾ ಇದ್ದಾರೆ. ಇದಕ್ಕೆ ಮಾಡೋ ಉದ್ದೇಶ ಒಂದೇ, ನಮ್ಮ ಫೀಲ್ಡಲ್ಲಿ, ನಮ್ಮ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಈ ಹೊಸ ಹೊಸ ಅಪ್ಡೇಟೆಡ್ ಟಾಪಿಕ್ಸ್ಗಳು ಎಲ್ಲ ಬರಬೇಕಂತ. ಸೊ ಹೀಗಾಗಿ ನಾವು ಇಲ್ಲಿ ಒಳ್ಳೆ ಒಳ್ಳೆ ಎಮಿನೆಂಟ್ ಸ್ಪೀಕರ್ಸ್ ಕರೆಸಿದ್ದೀವಿ. ಲೈಕ್ ನಮ್ಮ IIT Madras ಇಂದ ಒಬ್ರು ಬರ್ತಾ ಇದ್ದಾರೆ, ಇನ್ಫೋಸಿಸ್ ಹೆಡ್ ಒಬ್ರು ಬರ್ತಾ ಇದ್ದಾರೆ, then Bengaluru intra ಒಬ್ರು ಕಲಗಲ್ ಅಂತ ಹೇಳಿ special in concrete technology, then steel structure ಬಗ್ಗೆ ಈಗೆಲ್ಲ ನಿಮ್ಗೆ ಗೊತ್ತಿರ್ಬೋದು, ನಮಗೆ ಸ್ಟೀಲ್ ಸ್ಟ್ರಕ್ಚರ್ಗಳು ಬಿಲ್ಡಿಂಗ್ಸ್ಗಳು ಭಾಳ ಬರ್ತಾ ಇದೆ, ದೊಡ್ಡ ಬಿಲ್ಡಿಂಗ್ ಎಲ್ಲ ಸ್ಟೀಲ್ ಬರ್ತಾ ಇದೆ. ಸೊ ಇದೆಲ್ಲ ಲೇಟೆಸ್ಟ್ ಟೆಕ್ನಾಲಜಿ ನಮ್ಮೆಲ್ಲ ಕರ್ನಾಟಕದಲ್ಲ ಇಂಜಿನಿಯರ್ಸ್ಗೆಲ್ಲ ಹೆಲ್ಪ್ ಆಗಲಿ ಅಂತ ಹೇಳಿ ನಾವು ಇದನ್ನ ಮಾಡ್ತಾ ಇದ್ದೀವಿ. ಇದಕ್ಕೆ I should say thanks to ಅವರ SDM engineer college. ಯಾಕಂದ್ರೆ ಈ ಮೊಮೆಂಟ್ ಇದನ್ನ ಇವೆಂಟ್ ಮಾಡ್ಬೇಕು, ಎಲ್ಲಿ ಮಾಡಬೇಕು ಪ್ರಶ್ನೆ ಬಂದಾಗ ಅದಕ್ಕೆ ಸೂಟೇಬಲ್ ಧಾರವಾಡದಾಗಿರುವಂಥ ನಮ್ಮ ಇಂಜಿನಿಯರಿಂಗ್ ಫೆಟರ್ನಿಟಿ ಇಂಜಿನಿಯರಿಂಗ್ ಕಾಲೇಜು, ನಮ್ಮ ಧರ್ಮಸ್ಥಳ ಇಂಜಿನಿಯರಿಂಗ್ ಕಾಲೇಜು. ನಾವು ಹೋಗಿ ನಮ್ಮ ಚಕ್ರಸಾಲಿ ಸರ್ ಪ್ರಿನ್ಸಿಪಾಲ್ ಕೇಳಿದಾಗ ಅವರು ಅದಕ್ಕೆ ಒಪ್ಕೊಂಡಿದ್ದು ಸರ್, ಧನ್ಯವಾದ ಹೇಳ್ತೀನಿ. ಅದೇ ರೀತಿ ಎಲ್ಲ ನಮ್ಮ ಅಸೋಸಿಯೇಷನ್ ಇಂಜಿನಿಯರ್ ಸೇರಿ ನಾವು ಇದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಇದು ಒಂದೇ ಅರ್ಥ ಅಂದ್ರೆ ಇದರ ಸದುಪಯೋಗವನ್ನು ಎಲ್ಲರೂ, ಲೈಕ್ ನಮ್ಮ ಕರ್ನಾಟಕದ ಎಲ್ಲ ಸಿವಿಲ್ ಕನ್ಸಲ್ಟಿಂಗ್ ಇಂಜಿನಿಯರ್ಗಳು ಇದರ ಸದುಪಯೋಗ ತಗೋಬೇಕು ಅಂತ ಹೇಳಿ ತಮ್ಮ ಮೀಡಿಯಾ ಮುಖಾಂತರ ತಾವು ಜನಕ್ಕೆ ತಿಳಿಸ್ಬೇಕಂತ ಕೇಳ್ಕೊತೇನೆ. ಈ ಒಂದು ನಮ್ಮ ಸಮಿಟ್ ಅಥವಾ ಸಮ್ಮೇಳನಕ್ಕೆ ಅಧ್ಯಕ್ಷರಾಗಿ ನಮ್ಮ ಚೇರ್ಮನ್ ಅಂತೇಳಿ ನಮ್ಮ ವಿಜಯ್ ತೋಟಗೇರಿ ಇದ್ದಾರೆ. ಅವರು ಒಂದು 2 ನಿಮಿಷ ತಮ್ಮ ಏನಿದೆ ಅಂತ ಹೇಳ್ತಾರೆ.
ನಾನು ವಿಜಯ್ ತೋಟಗೇರ್ ಅಂತೇಳಿ I am the chairman for this Civitech summit. ಇಲ್ಲಿ ನಾವು ಈಗ ಸುನೀಲ್ ಬಾಗೇವಾಡಿ ಅವರು ಹೇಳಿದ ಪ್ರಕಾರ SDM engineering ಕಾಲೇಜ್ನಲ್ಲಿ ಅಂದ್ರೆ this is a bridge gap between academics and industry. Construction ಇಂಡಸ್ಟ್ರಿಯಿಂದ ಅವರು ನಮಗೆ ಸಾಕಷ್ಟು ಹೆಲ್ಪ್ ಮಾಡ್ತಾ ಇದ್ದಾರೆ. ಬಾಗೇವಾಡಿ ಅವರು ಹೇಳಿದಾಗ ನಾವು ಕೂಡ ಸಾಕಷ್ಟು ಸೆಮಿನಾರ್, ವೆಬಿನಾರ್, ಡೆಬಿನಾರ್ ಇಂಥವನ್ನೆಲ್ಲ ಅಟೆಂಡ್ ಮಾಡ್ತಿದ್ವಿ, ಬೇರೆ ಬೇರೆ ಊರುಗಳಲ್ಲಿ ಮಾಡ್ತಿದ್ವಿ. ಸೊ ಕೇರಳ, ಬೆಂಗಳೂರು, ಮುಂಬೈ, ನಾಸಿಕ್ ಇಂಥಲ್ಲೆಲ್ಲ ಹೋಗ್ತಿದ್ವಿ. ಎಂಥ ದೊಡ್ಡ ಪ್ರಮಾಣದಲ್ಲಿ ಅವರು ಮಾಡ್ತಾ ಇದ್ರು. Why it is not possible for us? ಉತ್ತರ ಕರ್ನಾಟಕದ ಕಡೆಗೆ, ಹುಬ್ಬಳ್ಳಿ ಧಾರವಾಡದ ಕಡೆಗೆ ಎಲ್ಲ ಕರ್ನಾಟಕದ ಇಂಜಿನಿಯರ್ಗಳು ಹೊರಳಿ ನೋಡಬೇಕು ಅನ್ನುವಂಥ ಒಂದು ಧ್ಯೇಯವನ್ನು ಇಟ್ಕೊಂಡು ಇದನ್ನು ಒಂದು ನಾವು ಮಾಡ್ಬೇಕಂತೇಳಿ ಹಮ್ಮಿಕೊಂಡ್ವಿ. ಸೊ ಇದರಲ್ಲಿ ನಮಗೆ ತಿಳಿದ ಮಟ್ಟಿಗೆ ಉತ್ತರ ಕರ್ನಾಟಕ ಎಲ್ಲ ಚಿತ್ರದುರ್ಗದಿಂದ ಹಿಡಿದು ಬೀದರ್ವರೆಗೆ ಎಲ್ಲ ಇಂಜಿನಿಯರ್ ಪ್ರೆಸಿಡೆಂಟ್ಗಳಿಗೆ ಫಾಲೋ ಅಪ್ ಮಾಡಿ ಅವ್ರನ್ನೂ ಡೆಲಿಗೇಟ್ಸ್ ಅಂತ ಕರೆಸ್ತಾ ಇದ್ದೀವಿ. ಆಮೇಲೆ ಒಳ್ಳೊಳ್ಳೆ ಸ್ಪೀಕರ್ಸ್ ಕೂಡ ಬರ್ತಾ ಇದ್ದಾರೆ. ಈಗ ನಿಮಗೆ ಒಂದೇ ಶಾರ್ಟ್ನಲ್ಲಿ ಹೇಳ್ಬೇಕಂದ್ರೆ, ಆರ್ಕಿಟೆಕ್ಟ್ ಜಿತೇಂದ್ರ ಪಿ ನಾಯಕ್ ಅವರು founder of Infrastructure Design School, Hubballi. ಅವರು ಒಂದು ಟಾಪಿಕ್ ಕೊಡ್ತಾ ಇದ್ದಾರೆ. ಅಂದ್ರೆ ಈ ಕನ್ಸ್ಟ್ರಕ್ಷನ್ ಅಲ್ಲಿ ಸಸ್ಟೈನಬಿಲಿಟಿ, ಸುಸ್ಥಿರತೆ ಬಗ್ಗೆ ಒಂದು ಇದನ್ನ ಮಾಡ್ತಾ ಇದ್ದಾರೆ ಅವರು. ಅಂದ್ರೆ ಅವರು ಹೇಳೋ ಉದ್ದೇಶ ಅಂತಂದ್ರೆ, ನಾವು ಇಲ್ಲಿ ಲೋಕಲಿ ಅವೈಲೇಬಲ್ ಮಟೀರಿಯಲ್ಸ್ ನಾವು ಯೂಸ್ ಮಾಡಿದ್ರೆ ಒಳ್ಳೆಯದು. ಈಗ ನಾವು ಬ್ರಿಕ್ಸ್ ಇಲ್ಲಿ ಅವೈಲೇಬಲ್ ಇದೆ, ಬ್ರಿಕ್ಸ್ ಅನ್ನು ಯೂಸ್ ಮಾಡಬೇಕು ಇಂಥವು. ಆಮೇಲೆ ಇಕೋ ಫ್ರೆಂಡ್ಲಿ ಪ್ರಾಡಕ್ಟ್, ಅಂದ್ರೆ ಈ ಕಾರ್ಬನ್ ಎಮಿಷನ್ ಜಾಸ್ತಿ ಆಗೋದ್ರಿಂದ how to reduce the carbon footprint ಅನ್ನುವಂಥದ್ರ ಬಗ್ಗೆ ಈಗ CPVC, UPVC ವಿಂಡೋಗಳನ್ನು ಯೂಸ್ ಮಾಡುವುದು. ಆಮೇಲೆ ಸ್ಕಿಲ್ ಬೇಸ್ಡ್ ವರ್ಕರ್ಸ್, ನಾವು ಕೂಡ ಈ ಪ್ರಾಕ್ಟೀಸಿಂಗ್ ಇಂಜಿನಿಯರ್ಸ್ ಸೇರಿ ನಮ್ಮ ಮೇಸನ್ ಬಾರ್ ಬೆಂಡಿಂಗ್ ಸೆಂಟರ್ನವರಿಗೆ ಒಂದು ಕಾರ್ಯಾಗಾರವನ್ನು ಮಾಡಿ ಅವರಿಗೆ ಬೆಸ್ಟ್ ಕನ್ಸ್ಟ್ರಕ್ಷನ್ ಪ್ರಾಕ್ಟೀಸಸ್ ಹೇಗೆ ಮಾಡಬೇಕು ಅನ್ನುವಂಥ ತಿಳುವಳಿಕೆಯನ್ನು ಕೂಡಿಸಿ ಅವರಿಗೆ ಒಂದೊಂದು ಸರ್ಟಿಫಿಕೇಟ್ ಕೊಡ್ತಿದ್ವಿ. That help a lot in to getting a jobs in metro cities for them. ಆಮೇಲೆ ಒಂದು ಇದ್ರ ಥರ ಒಂದಿಷ್ಟು ಮಾಡ್ತಾ ಇದ್ದೀವಿ. ಆಮೇಲೆ ಒನ್ ಮೋರ್ ಪ್ರೊಫೆಸರ್ ಅರವಿಂದ್ ಗಲಗಲಿ ಅವರು ನಮಗೆ ಕಲಿಸಿದ ಗುರುಗಳು ಕೂಡ. ನಾವು ಪ್ರಾಕ್ಟೀಸಿಂಗ್ ಸ್ಟ್ರಕ್ಚರಲ್ ಇಂಜಿನಿಯರ್ ಆ್ಯಂಡ್ ನಾವು is adviser to Government of Karnataka,
Technical adviser.
technical adviser for Government of Karnataka, MB. Patil ಸಾಹೇಬರಿಗೆ. ಸೊ ಅವರು ಕೂಡ ಇಲ್ಲಿ ಬರ್ತಾ ಇದ್ದಾರೆ. ಅವರು ಸಿವಿಲ್ ಇಂಜಿನಿಯರಿಂಗ್ ಕಾಂಟ್ರಿಬ್ಯೂಷನ್ ಇಮೆನ್ಸ್ ಇದೆ. ಸೊ ಅವ್ರದ್ದು ಟಾಪಿಕ್, ಇಂಪಾರ್ಟೆಂಟ್ ಟಾಪಿಕ್ ಅಂದರೆ learning from structural failure. Structural ಫೇಲ್ಯೂರ್ಗಳಿಂದ ನಾವು ಏನು ಕಲಿಬೇಕು, ನಾವು ಯಾವನ್ನ, ಫಾರ್ ಎಕ್ಸಾಂಪಲ್, ಈಗ ನಾವೊಂದು ಬಾರ್ ಬೆಂಡಿಂಗ್ ಮಾಡ್ತಾ ಇರ್ತೀವಿ, ಕೆಲವೊಂದು ಲ್ಯಾಪ್ ಲೆಂತ್ ಹೆಚ್ಚು ಕಡಿಮೆ ಆಗೋದ್ರಿಂದನೂ ಕೂಡ ನಾವು ಕಂಡುಹಿಡಿಬಹುದು. ಇದೇ BVB ಕಾಲೇಜ್ನಲ್ಲಿ ನಮ್ಮ ಫ್ರೆಂಡ್ಸ್ ಕೆಲವೊಂದು ಸ್ಟ್ರಕ್ಚರ್ ಲೋಡಿಂಗ್ ಬಗ್ಗೆ ಒಂದಿಷ್ಟು ಡಿವೈಸ್ ಕಂಡು ಮಾಡಿ ಹಿಡಿದಿದ್ದಾರೆ. ನಾವು ಕಾಲಮ್ ಟೈಮ್ನಲ್ಲಿ ಆ ಡಿವೈಸನ್ನು ನಾವು ಸೆನ್ಸರ್ಸ್ ಹಾಕಿಬಿಟ್ರೆ, so if you are going to work, Overload for this ground plus 3 design ಮಾಡಿದ್ರೆ 4 and 5 design ಮಾಡ್ತಾ ಇದ್ರೆ that sensors will sense and they make a buzzer sound. So ಇದು ಓವರ್ಲೋಡಿಂಗ್ ಆಗ್ತಾ ಇದೆ ಅಂತೇಳಿ. ಸೊ ಅಂಥದನ್ನು ಮಾಡೋದ್ರಿಂದ ಸೋ ಮೆನಿ ಹೆಜಾರ್ಡಸ್, ಅಂದರೆ ಅದನ್ನು ಅವ್ರು ಹೇಳ್ತಾರೆ, so many hazards can be avoided.
Stop
So ಈಗ ಇದು ಏನಾಗಿದೆ ಗೊತ್ತಾ ಸರ್, ನಾವು it is total the branches, ನಮ್ಮ ಚಕ್ರಸಾಲಿ ಸರ್, ಪರ್ವತಿ ಸರ್ ಹೇಳ್ತಿದ್ರು, ನಾವು it is totally inter disciplinary. ನಾವು ಸಿವಿಲ್, ನಾವು ಮೆಕ್ಯಾನಿಕಲ್, ಈಗ ನೋಡ್ರಿ ಮೆಕ್ಯಾನಿಕಲ್ ಎಲೆಕ್ಟ್ರಾನಿಕ್ಸ್ ಸೇರಿ ಮೆಕಾಟ್ರಾನಿಕ್ಸ್ ಆಯಿತು. So all everybody is dependent on each and every engineers. ನಾವು ಒಂದು ಕಟ್ಟಡ ಕಟ್ಟಬೇಕಂತಂದ್ರೆ you have to depend on building image modelling. ಆ ಬಿಲ್ಡಿಂಗ್ ಇಮೇಜ್ ಮಾಡಲಿಂಗ್ ಮಾಡೋದಕ್ಕೆ ಅನಿಲ್ ಗಸ್ತೆ ಅನ್ನೋರು ಬರ್ತಾ ಇದ್ದಾರೆ. ನಾವು ಈ 3D modelling, walk through, structural analysis, ಆ ಲೋಡಿಂಗ್ಸ್ ಕೂಡ ನಾವು ಈಗ ನಾವು ಡಿಸೈನ್ ಏನು ಮಾಡ್ತಿದ್ವಿ ಅದ್ರ ಕಂಪ್ಯೂಟರ್ನಲ್ಲಿ ಲೋಡ್ ಮಾಡಿ ಅದ್ರ ಮೇಲೆ ಲೋಡ್ಸ್ ಡಿಸೈನ್ ಮಾಡಿ ಪ್ರಾಪರ್ ಡಿಸೈನಿಂಗ್ ಮಾಡೋ ಉದ್ದೇಶ ಅಂತಂದ್ರೆ there will not be over enforcement, material ಹೆಚ್ಚಿಗೆ ಹೋಗೋದಿಲ್ಲ, ಮಟೀರಿಯಲ್ ಕಡಿಮೆ ಬರೋದಿಲ್ಲ. ಸೊ ಆಮೇಲೆ ಈ Sanjay Amin Bhavi, managing director for Amin Bhavi Hegde consultant private limited, steel structures ಬಗ್ಗೆ ಕೊಡ್ತಾ ಇದ್ದಾರೆ ಇವರು. ಈ ಸ್ಟೀಲ್ ಸ್ಟ್ರಕ್ಚರ್ ಬಗ್ಗೆ ಗುಣಮಟ್ಟ ಏನು, ಅದು FE 500ನ ಯೂಸ್ ಮಾಡಿ ಈ ಪೋರ್ಟಲ್ ಫ್ರೇಮ್ಗಳನ್ನು ಯೂಸ್ ಮಾಡಬೇಕಾದ್ರೆ ನಾವು ಮೊದಲಕ್ಕೆ ಎಷ್ಟು ಕಾಸ್ಟ್ಲಿ ಆಗ್ತಿತ್ತು, ಈಗ ನಾವು ಅದನ್ನು ಯಾವ ರೀತಿ ಕಾಸ್ಟ್ ರೆಡ್ಯೂಸ್ ಮಾಡಿಕೊಂಡು ಇದನ್ನು ಮಾಡ್ಬೇಕನ್ನುವಂಥ ಫಿಸಿಕಲ್ ಕೆಮಿಕಲ್ ಪ್ರಾಪರ್ಟೀಸ್ ಬಗ್ಗೆ ಹೇಳೋಕ್ಕೆ ಬರ್ತಾ ಇದ್ದಾರೆ, welding, erection and everything. So ಈಗ ನೀವು ನೋಡ್ತಾ ಇದ್ದೀರಿ, fast track construction is going on. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಒಂದೇ ಹೇಳ್ಬೇಕಂತಂದ್ರೆ this Indira canteen 3D printing, ಇದು IIT ಚೆನ್ನೈನವರು ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. They have 500 square 600 square feet building they have constructed only in 5 days. ಅಂದರೆ ರೆಡಿಮೇಡ್ ಪ್ಯಾನಲ್ಸ್ನ ತಂದು ಬೋಲ್ಟಿಂಗ್ ಮಾಡಿ ಅಸೆಂಬಲ್ ಮಾಡೋದು.
ಇನ್ಸ್ಟಾಲ್ ಮಾಡಿ
ಸೊ ನಾವು ಸೋ ಮೆನಿ ಈಗ ಕಾಲಮ್ ನೋಡ್ತೀರಿ, ಪ್ರೀಕಾಸ್ಟ್ ವಾಲ್ಸ್ ಬರ್ತವೆ and these autoclave aerated blocks, ಬಿಳಿ ಬ್ಲಾಕ್ಸ್ ನಾವು ಕಟ್ತಾ ಇದ್ದೀವಿ, light weight blocks, they are Siporex based. ಅವು 1/3 of the weight of brick masonry. ಅಂದ್ರೆ ನಮ್ಗೆ ಇದು ಉಳಿತದೆ, ಏನೋ ಕಾಲಮ್ ವೇಟ್ ಕಡಿಮೆ ಆಗ್ತದೆ, ಕಾಲಮ್ ಬೀಮ್ ಸ್ಟ್ರಕ್ಚರ್ ಇದು ಕೂಡ ಉಳಿತದೆ.
ಸ್ಟೀಲ್ ಕಡಿಮೆ,
ಸೊ ಈ building image cost and time ಎಫಿಷಿಯನ್ಸಿನೂ ಕೂಡ ನಾವು ಈ BIM building image modelling ಅನ್ನುವಂಥದ್ರಲ್ಲಿ ಒಂದು ಬರ್ತದೆ. Structural engineering, optimising load calculations, ಇವನ್ನೆಲ್ಲ ರಿನ್ಫೋರ್ಸ್ಮೆಂಟ್ ಡಿಟೇಲಿಂಗ್ ಅವು ನಾವೆಲ್ಲ ನಾವು ಕೈಯಿಂದ ಮಾಡ್ತಿದ್ವಿ, ಬ್ಲೂ ಪ್ರಿಂಟ್ಸ್ ಮಾಡ್ತಿದ್ವಿ. ನಾವು they are making a very AutoCAD drawing ಮಾಡಿ ಸೀದಾ ಪ್ರಿಂಟ್ಔಟ್ ಬಂದ್ಬಿಡ್ತವೆ.
AutoCAD ಸಾಫ್ಟ್ವೇರ್ಸ್
So such a smart city development, so many things are coming in this category. ಆಮೇಲೆ ಈ ದೊಡ್ಡಗೌಡರು ಅಂತ ಹೇಳಿ ಒಬ್ಬರು ಪ್ರೊಫೆಸರ್ IIT ಮದ್ರಾಸ್ನಲ್ಲಿ ಅವರೊಬ್ಬರು professor, they are going to a very best lecture we have heard.
Madras
They are going to give a very best lecture on soil conditions. ಈಗ ನಮಗೆ ಬೇಕಾಗಿರೋದು ಏನು, ಹುಬ್ಬಳ್ಳಿ ಧಾರವಾಡ ಇಲ್ಲೆಲ್ಲ ನಾವು ದೊಡ್ಡ ಮಲ್ಟಿ ಸ್ಟೋರ್ ಬಿಲ್ಡಿಂಗ್ ಬ್ಲ್ಯಾಕ್ ಸಾಯಿಲ್ ಕಾಟನ್ soil ಇದೆ 10 ಅಂದ್ರೆ ನಮ್ಗೆ ಹೇಳ್ಬೇಕಂದ್ರೆ ಈಗ ನಾವು ರಜತಗಿರಿಯಲ್ಲೆಲ್ಲ ಹೋದರೆ ಒಂದು 18 tons per metre square ಅನ್ನುವಂಥದ್ದು ಬರ್ತದೆ. ಸೊ ಶೆಟ್ಟರ್ ಕಾಲನಿಗೆ ಹೋದರೆ 10 ಬರ್ತದೆ, ಇನ್ನೂ ಕೆಲವೊಂದು ಕಡೆ ಹೋದರೆ ಕಡಿಮೆ ಬರ್ತದೆ. So in that case what we have to take the pile foundation ಹೆಂಗೆ ಹಾಕಬೇಕು, ರ್ಯಾಫ್ಟ್ ಫೌಂಡೇಶನ್ ಹಾಕಬೇಕು, ವಿತ್ ಎಕನಾಮಿಕ್ನು ಇರಬೇಕು. ಅದು ಆ ಥರದ್ದು ಒಂದು ಡಿಸೈನ್ ಕ್ಯಾಲ್ಕುಲೇಷನ್ ಮಾಡೋಕ್ಕೆ ಅವರು ರಾಫ್ಟ್ ಆ್ಯಂಡ್ ಪೈಲ್ ಫೌಂಡೇಶನ್ ಬಗ್ಗೆ ಡಿಟೇಲ್ಡ್ ಒಂದು ಲೆಕ್ಚರ್ ಅವ್ರದ್ದು ಕೂಡ ಪ್ರೆಸೆಂಟೇಷನ್ ಇದೆ. ಆಮೇಲೆ ಅಲ್ಲಾ ಬಕ್ಷ ಅಸದುಲ್ಲಾ ಅಂತೇಳಿ ಅವರು is ಇನ್ಫೋಸಿಸ್ ವೈಸ್ ಚೇರ್ಮನ್ ಹುಬ್ಬಳ್ಳಿ ಅವರು, ನಾವು ನಮ್ಮ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ಗೆ ಇಂಜಿನಿಯರ್ಸ್ ನಾವು ಕರೆಸಿದ್ವಿ. ಅವರು ಕೂಡ they are giving artificial intelligence in construction. Artificial intelligence ಇಂದ ರೆಡ್ಯೂಸಿಂಗ್ ನಾವು ಕಾಸ್ಟ್ ಯಾವ ಥರ
ಈಗ ನಿಮ್ಗೆ ಗೊತ್ತಿದೆ, AI ಎಲ್ಲ ಕಡೆ ಬಂದ್ಬಿಟ್ಟಿದೆ. ಸೊ ನಮ್ಮ ಕನ್ಸ್ಟ್ರಕ್ಷನ್ ಒಳಗೆ ಎಲ್ಲಿ ಬಂದಿದೆ, ಬಿಲ್ಡಿಂಗ್ ಒಳಗೆ ಎಲ್ಲಿ ಬಂದಿದೆ, ಅವು he will explain.
Robotic construction ಬಗ್ಗೆ ಹೇಳ್ತಾರೆ ಇವರು. ಕಾಸ್ಟ್ ಡಿಲೇಗಳನ್ನು 35% ರೆಡ್ಯೂಸ್ ಮಾಡುವಂಥದ್ದು ಒಂದು ಸಾಫ್ಟ್ವೇರ್ಗಳನ್ನ ರೆಡಿ ಮಾಡಿದ್ದಾರೆ. ಆಮೇಲೆ enhancing the safety complements, safety factors ಹೆಂಗೆ ನೋಡ್ಕೋಬೇಕು ಅವನ್ನೆಲ್ಲ ಮಾಡಿ, ಪ್ಲಾನಿಂಗ್ ಆ್ಯಂಡ್ ಡಿಸೈನಿಂಗ್. ಈಗ ನಾವು ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡುವಾಗ, so this is called a building physics. Building construction ಮಾಡುವಾಗ ಈಗ ಲೈಟ್ ಆ್ಯಂಡ್ ವೆಂಟಿಲೇಷನ್ ಎಷ್ಟು ಪರ್ಸೆಂಟೇಜ್ ಹಾಕಬೇಕು, size of the window for that hall and window ಅದು ಬಂದ್ಬಿಡ್ತದೆ. Even vastu is not nothing but is building orientation. ಉತ್ತರ ಇವಕ್ಕೆಲ್ಲ ಲೈಟ್ ಆ್ಯಂಡ್ ವೆಂಟಿಲೇಷನ್ ಪರ್ಫೆಕ್ಟ್ ಆಗಿ ಬರುವುದೇ ವಾಸ್ತು. ಬಿಲ್ಡಿಂಗ್ ಓರಿಯಂಟೇಷನ್ ನಾವು ಒಂದು 100 ಮಾರ್ಕ್ಸ್ ಸಬ್ಜೆಕ್ಟ್ನಲ್ಲಿ ಕಲ್ತಿದ್ವಿ, ಅದು ಕೂಡ ಇದರಲ್ಲಿ ಕವರ್ ಆಗ್ತದೆ. ಸೊ ವಾಸ್ತು ಅಂತಂದ್ರೆ ಬಿಲ್ಡಿಂಗ್ ಓರಿಯೆಂಟೆಡ್ ಇದ್ದರೆ ಆ ಪ್ರಕಾರ ಇದ್ರೆ it will be harmonious, healthy construction.
ಇಲ್ಲ, ಮೊದಲಿಂದ Scientific ಆಗಿ ಬಿಲ್ಡಿಂಗ್ ಓರಿಯೆಂಟೇಷನ್ ಅಂತ ನಮ್ಮ ಟಾಪಿಕ್ ಇತ್ತು. ಈಗ ಅದು ಹೊಸ ಹೆಸರು ವಾಸ್ತು.
ನಮಗೊಂದು 100 ಮಾರ್ಕ್ಸ್ ಇದಿತ್ತು. ಸೊ that ಈಗ ಇನ್ನೊಂದು ನಮ್ಮ ಚಾಲೆಂಜಿಂಗ್ ವೈಟ್ ಸ್ಯಾಂಡ್, ಬಿಳಿ ಉಸುಕಿಂದು ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಎಮ್ ಸ್ಯಾಂಡ್ ಅಂತ ಹೇಳಬಾರ್ದು ಅಂತ ಹೇಳ್ತಾರೆ technicals. We cannot manufacture sand, M sand ಅಂತಂದ್ರೆ that is a crushed stone. ಅದು ನಮ್ಗೆ ಈಗೆಲ್ಲ ರೋಡ್ಗೆಲ್ಲ ಹಾಕ್ತಿರ್ತಾರಲ್ಲ, ಅದು ಸ್ವಲ್ಪ ಪ್ಯೂರ್ ಆಗಿ ವಾಶ್ ಆಗಿದೆ. That is the best sand for alternate to the river sand. ಅದ್ರದ್ದು ಯೂಸಸ್ ಕೂಡ ಕೆಲವೊಬ್ಬರು ಲೆಕ್ಚರ್ಸ್ ಕೊಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್, ಮನ್ಮೋಹನ್ ಕಲ್ಗಲ್ ಅವರು ಕೂಡ ಸಾಕಷ್ಟು ರಿಸರ್ಚ್ ಓರಿಯೆಂಟೆಡ್ ಪರ್ಸನ್. ಅವರು building condition assessment evaluation in repair strategies. ಈಗ ಹಳೆ ಬಿಲ್ಡಿಂಗ್ಗಳನ್ನ ಏನು ಮಾಡೋದು, ಅವನ್ನ ಎನ್ಹಾನ್ಸ್ ಹೆಂಗೆ ಮಾಡಬೇಕು, ಅವ್ರ ಸ್ಟ್ರೆಂಥನಿಂಗ್ ಹೆಂಗೆ ಮಾಡಬೇಕು, ಗನಾಟಿಂಗ್ ಪ್ಲಾಸ್ಟಿಂಗ್ ಹೆಂಗೆ ಮಾಡಬೇಕು, what are the admixtures used for that. ಈಗ ಕಾಂಕ್ರೀಟ್ನಲ್ಲಿ ನಾವು ಈಗ ನೀರು ಹೆಚ್ಚಿಗೆ ಹಾಕಿದ್ರೆ ಸ್ಟ್ರೆಂತ್ will reduced. ಅದಕ್ಕೆ ಕೆಲವೊಂದು ಅಡ್ಮಿಕ್ಚರ್ಸ್ ಅಂತ ಬಂದಿದ್ದಾವೆ, ಅದನ್ನ ಹಾಕ್ತಾ ಹೋದ್ರೆ it will be gone, workability increase ಆಗ್ತದೆ. So such advance technology, this is the first kind of a thing is happening in Dharwad. ಮೊದಲಿಗೆ ಹೇಳಿದಾಗೆ ಕರ್ನಾಟಕ ಅಥವಾ ಎಲ್ಲರೂ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀವಿ, ತಮ್ಮೆಲ್ಲ ಸಹಕಾರ ಇದಕ್ಕೆ ಬೇಕು. ಒಂದು ವೈಡ್ ಪಬ್ಲಿಸಿಟಿ ಅಂತಂದರೆ ನಮಗೆ ಒಂದು ಬೂಸ್ಟಿಂಗ್ ತಂದು so that we can make one more massive big event ಅಂತ ಹೇಳಿ ತಮ್ಮೆಲ್ಲರಿಗೂ ಧನ್ಯವಾದ.
ಈ ಒಂದು Civitech summit ಬಗ್ಗೆ Association of Consulting Civil Engineers President Sunil Bagewadi ಅವರು ಮತ್ತು ಈ ಇವೆಂಟ್ನ ಚೇರ್ಮನ್ರಾದಂಥ ವಿಜಯ್ ತೋಟಗಿರವರು ಸಾಕಷ್ಟು ವಿವರಗಳನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಈಗ ಮೊದಲನೇದಾಗಿ ನಾನು ಈ Association of Consulting Civil Engineers ಅವರಿಗೆ ಧನ್ಯವಾದ ಹೇಳ್ತೀನಿ. ಯಾಕಂದರೆ SDM engineering ಕಾಲೇಜನ್ನು ಕೂಡ ಅದರಲ್ಲಿ ಅವರು ಭಾಗಿದಾರರನ್ನಾಗಿ ಮಾಡಿಕೊಂಡಿದ್ದಾರೆ. ಇದು ಬಹಳ ಪ್ರಸ್ತುತ ಅಂತ ನನಗನ್ಸುತ್ತೆ. ಈ ಒಂದು ಸಮಾಲೋಚನೆ ಅಥವಾ ಈ ಸಮ್ಮೇಳನದ ಉದ್ದೇಶಗಳನ್ನು ಅವರು ಹೇಳಿದರು.
ನಮ್ಮ ಈ ವೃತ್ತಿಪರ ಇಂಜಿನಿಯರ್ಗಳಿಗೆ ಜಾಗತಿಕ ಮಟ್ಟದಲ್ಲಿ ಆಗುವಂತಹ ಬದಲಾವಣೆಗಳು, ಅವು ಸ್ಥಾನಿಕ ಮಟ್ಟದಲ್ಲಿ ಅವನ್ನು ನಾವು ಹೇಗೆ ಒಂದು ಕಾರ್ಯಗತಗೊಳಿಸಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಸೊ ಆ ಒಂದು ಡಿಫ್ರೆನ್ಸನ್ನು ಕಡಿಮೆ ಮಾಡ್ಕೊಳ್ಳೋ ಸಲುವಾಗಿ ನಾವು ಸ್ಥಾನಿಕವಾಗಿ ಈ ಒಂದು ವಿಷಯದಲ್ಲಿ ಪರಿಣಿತಿ ಹೊಂದಿದಂಥ ವ್ಯಕ್ತಿಗಳನ್ನು ಕರೆಸಿ ಅವರ ಜೊತೆ ನಾವು ಒಂದು ಸಮಾಲೋಚನೆ ನಡೆಸಿ, ಸೊ ಇದರಿಂದ ಹೊಸ ಹೊಸ ಒಂದು ಆಯಾಮವನ್ನು ಈ ಸಿವಿಲ್ ಇಂಜಿನಿಯರಿಂಗ್ ಪ್ರಾಕ್ಟೀಸ್ಗೆ ಕೊಡ್ಬೋದು ಅನ್ನುವಂತಹ ಒಂದು ಸದುದ್ದೇಶವನ್ನು ಇಟ್ಕೊಂಡು ಅವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡರು. ಈ ವಿಷಯವಾಗಿ ACC ಅವರು ನನ್ನನ್ನು ಕೇಳಿದಾಗೆ ನಾನು ಬಹಳ ಸಂತೋಷದಿಂದ ಇದನ್ನು ಒಪ್ಕೊಂಡೆ. ಯಾಕಂದರೆ ಇದು ಒಂದು ವಿಶೇಷ ಕಾರ್ಯಕ್ರಮ. ಇದರಲ್ಲಿ ಭಾಗವಹಿಸುವವರನ್ನು ನೀವು ನೋಡಿದರೆ ಬಹುಶಃ ನಿಮಗೂ ಇದೊಂದು ಸುಂದರ ಸಮಾಗಮ ಅಂತ ಅನಿಸುತ್ತೆ. ಇದರಲ್ಲಿ ಈ ವೃತ್ತಿಪರ ಇಂಜಿನಿಯರ್ ಇದ್ದಾರೆ, ಆಮೇಲೆ ಶಿಕ್ಷಣ ತಜ್ಞರಿದ್ದಾರೆ, ಆಮೇಲೆ ಪ್ರಾಯೋಗಿಕ ಒಂದು ವೃತ್ತಿಯಲ್ಲಿ ಪರಿಣಿತಿ ಹೊಂದಿದಂಥವರಿದ್ದಾರೆ, ಸಂಶೋಧಕರಿದ್ದಾರೆ ಮತ್ತು ಭಾವಿ ಇಂಜಿನಿಯರ್ಗಳು, ವಿದ್ಯಾರ್ಥಿಗಳಿದ್ದಾರೆ. ಸೊ ಈ ಒಂದು ಸಮಾಗಮದಲ್ಲಿ ಇಂತಹ ವಿಷಯಗಳು ವಿಚಾರಣೆಗೆ ಬಂದಾಗ ಅಲ್ಲಿ ಬಹಳ ಒಂದು ಒಳ್ಳೆಯ ಡಿಸ್ಕಷನ್ ಆಗುತ್ತೆ. ಅದರಿಂದ ಏನಾದರೂ ಬದಲಾವಣೆಗಳು ಸಾಧ್ಯತೆ ಇದ್ದರೆ ಅವು ಕಾರ್ಯತತ್ಪರ ಆಗ್ತಾವು ಅನ್ನುವಂಥ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಇದರ ಉದ್ದೇಶ ಬಹಳ ಜನ ಈ ವೃತ್ತಿಪರ ಸಿವಿಲ್ ಇಂಜಿನಿಯರ್ಗಳಿಗೆ ಮುಟ್ಟಬೇಕು. ಯಾಕಂದರೆ ಅವರು ತಮ್ಮ ವೃತ್ತಿಯಲ್ಲಿ ಇಲ್ಲಿ ಚರ್ಚಿತವಾಗುವಂತಹ ವಿಷಯಗಳನ್ನು ಅಳವಡಿಸಿಕೊಂಡ್ರೆ ಅವರ ಒಂದು ವೃತ್ತಿಗೆ ಒಂದು ದಕ್ಷತೆ ಬರುತ್ತೆ. ಆ ದಕ್ಷತೆಯ ಜೊತೆಗೆ ಒಂದು ಇಕನಾಮಿಕ್ ಔಟ್ಪುಟ್ಟನ್ನು ಅವರು ಸೊಸೈಟಿಗೆ ಕೊಡ್ಬೋದು ಅನ್ನೋದು. ಯಾಕಂದರೆ ಇವತ್ತು ನಾವು ಯಾರೇ ಇರಲಿ, ನಮಗೆ ಒಂದು ಸೋಷಿಯಲ್ ಅಬ್ಲಿಗೇಷನ್ ಅಂತಿದೆ. ಯಾವುದೇ ಒಂದು ವೃತ್ತಿಪರರಿದ್ದರೂ ಕೂಡ ನಾವು ಸೊಸೈಟಿಗೆ ಧನ್ಯವಾದ ಹೇಳಬೇಕು ಮತ್ತು ಅದಕ್ಕೆ ನಾವು ಅಬ್ಲೈಸ್ ಆಗಿರಬೇಕು ಅನ್ನುವಂತಹದ್ದು ಒಂದು ಕೆಲಸ. ಸೊ ಈ ಒಂದು ಇದರಲ್ಲಿ ಎಲ್ಲ ಈ ಸಮಾಜದ ಎಲ್ಲ ಸೆಕ್ಟರ್ಗಳಿಗೆ ತಲುಪುವಂತಹ ಒಂದು ಹೊಸ ವಿಧಾನ ಮತ್ತು ವೃತ್ತಿಪರತೆ ಮತ್ತು ಪ್ರಾಯೋಗಿಕ ಒಂದು ಸತ್ಯವನ್ನು ಅವರಿಗೆ ತಿಳಿಸಿಕೊಟ್ಟು ಸಹಾಯ ಮಾಡುವಂಥ ಒಂದು ಕೆಲಸ ಆಗಬೇಕು ಅನ್ನೋ ಉದ್ದೇಶದಿಂದ ಇದನ್ನು ಹಮ್ಮಿಕೊಂಡಿದ್ದೀವಿ. ಇದನ್ನು ದಯವಿಟ್ಟು ತಾವು ವೃತ್ತಿಪರ ಇಂಜಿನಿಯರ್ಗಳಿಗೆ ಮೂಲಭೂತವಾಗಿ ಮುಟ್ಟಬೇಕು. ಮತ್ತು ಇವು ನಮ್ಮ ಇಂಜಿನಿಯರ್ ಸುನಿಲ್ ಬಾಗೇವಾಡಿ ಹೇಳಿದಾಗೆ ಕೆಲವಷ್ಟು ಆವಿಷ್ಕಾರವನ್ನು ಹೊಂದಿದಂತಹ ಮಟೀರಿಯಲ್ಗಳನ್ನು ಕೂಡ ಅವರು ಸ್ಟಾಲ್ ಹಾಕಿ ಅಲ್ಲಿ ಎಕ್ಸಿಬಿಟ್ ಮಾಡ್ತಾರೆ. ಅವು ಕೂಡ ನಮ್ಮ ಸಾಮಾನ್ಯ ಜನರಿಗೆ ಅದು ಮುಟ್ಟಬೇಕು. ಆದ್ದರಿಂದ ಅವರಿಗೆ ಚಾಯ್ಸ್ ಇರುತ್ತೆ, ಯಾವುದು ಇಂಪೋಸ್ ಮಾಡುವಂಗಿಲ್ಲ. ಸೊ ಅವರಿಗೆ ಚಾಯ್ಸ್ ಇರುತ್ತೆ. ಸೊ ಆ ಚಾಯ್ಸ್ ಇತ್ತು ಅಂತಂದರೆ ಕಸ್ಟಮರ್ಗೆ ಫ್ಲೆಕ್ಸಿಬಿಲಿಟಿ ಇರುತ್ತೆ. ಫ್ಲೆಕ್ಸಿಬಿಲಿಟಿ ಇತ್ತಂತಂದರೆ ಅವರಿಗೆ ತಮಗೆ ಬೇಕಾಗಿದ್ದು ಸಿಕ್ತು ಅನ್ನೋ ಒಂದು ಸಂತೋಷ ಇರುತ್ತೆ. ಸೊ ಹೀಗಾಗಿ ನನ್ನ ಕಳಕಳಿ ವಿನಂತಿ ಏನಂದರೆ, ಈ ಒಂದು ಸಮಾಲೋಚನೆ ಸಮಾರಂಭದ ಬಗ್ಗೆ ತಾವು ತಮ್ಮ ಮಾಧ್ಯಮದ ಮುಖಾಂತರ ದಯವಿಟ್ಟು ಹೆಚ್ಚು ಜನರಿಗೆ ತಲುಪಿಸಬೇಕು ಅಂತ ನನ್ನದೊಂದು ಕೋರಿಕೆ.
ಸರ್, ಅದಕ್ಕೆ ಸ್ಮೋಕ್ ಡಿಟೆಕ್ಟರ್ಸ್ ಅಂತ ಹೇಳಿ ಡಿವೈಸ್ ಅಡಾಪ್ಟ್ ಮಾಡಿರ್ತಾರೆ sir. If the smoke is came, ಅದೆಲ್ಲ ಅಲಾರಾಮ್ ಆಗಿರ್ತದೆ sir. So fire escape staircase ಅನ್ನುವಂಥದ್ದು.
ಅದಕ್ಕೆ ಈಗ ರೀಸೆಂಟ್ ಆಗಿ ಈಗ ಪರದೇಶಗಳಲ್ಲಂತೂ ಜಪಾನ್ ಮತ್ತು ಅಮೆರಿಕ ಇಂಥ ದೇಶಗಳಲ್ಲಿ there is something called AI based modeling. ಅಂದ್ರೆ ಆ ಬಿಲ್ಡಿಂಗ್ ನಲ್ಲಿ ಯಾವ್ಯಾವ ಏರಿಯಾದಲ್ಲಿ ಈಗ ಕಿಚನ್ ಇತ್ತು, ನ್ಯಾಚುರಲಿ ಕಿಚನ್ ಒಂದು ಟೆಂಪರೇಚರ್, ಒಂದು ಮನೆಯಲ್ಲಿ ಕಿಚನ್ ಟೆಂಪರೇಚರ್ ಹಾಲ್ಗಿಂತ ಒಂದು 2-3 ಡಿಗ್ರಿ ಜಾಸ್ತಿ ಇರಬೇಕು.
ಹೆಚ್ಚಿಗೆ
ಅಥವಾ ಬಾತ್ರೂಮ್ ನಲ್ಲಿ ಬಿಸಿ ನೀರು ಬರ್ತಾ ಇದ್ರೆ ಅಲ್ಲೊಂದು ಎರಡು. ಸೊ ಆ ಮಾಡೆಲಿಂಗ್ ಅದು sensors they will be capturing that. ಈಗ ಎಲ್ಲೋ ಒಂದ್ ಕಡೆ 5 ಬದಲಿ 10-15 ಡಿಗ್ರಿ ಎಲ್ಲೋ ಒಂದ್ ಕಡೆ ಟೆಂಪರೇಚರ್ ಹೆಚ್ಚಾಯ್ತಂದ್ರೆ ಕಿಚನ್ ನಲ್ಲೇ ಇರಲಿ, ಯಾವುದೇ ಬೆಡ್ರೂಮ್ ನಲ್ಲೇ ಇರಲಿ, ಎಲ್ಲೋ ಒಂದ್ ಶಾರ್ಟ್ ಸರ್ಕ್ಯೂಟ್ ಆಗಿದೆಯಾ ಅಥವಾ ಏನೋ ಆಗಿದೆಯಾ, ಇದು ಸೆನ್ಸಿಂಗ್ ಮುಂಚೆನೆ ಮಾಡ್ತದೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಏನೋ ಡಿಫೆಕ್ಟ್ ಬರ್ತಾ ಇದೆ ಅಂತ. So by AI modeling it is possible today. ನೀವು ಹೇಳ್ದಂಗೆ ಸ್ಮಾರ್ಟ್ ಫೈರ್ ಟೆಕ್ನಾಲಜಿ, ಏನೇ ಅನಾಹುತ ಇದೆ ಅದನ್ನ ಮೊದಲೇ ಪ್ರಿಡಿಕ್ಟ್ ಮಾಡುವಂತ ಈಗ ಟೆಕ್ನಾಲಜಿ ಬಂದಿದೆ. ಅಫ್ಕೋರ್ಸ್ ಈಗ ಸದ್ಯ ಅದು ಬರೀ ಪರದೇಶದಲ್ಲಿ ಅಡ್ವಾನ್ಸ್ ಇದರಲ್ಲಿದೆ, ನಮ್ಮ ಕಡೆ ಬರ್ಬೇಕದು. ಈಗ ಇಂಥ ಎಲ್ಲ ಕಮ್ಮಟಗಳು ಮಾಡೋ ಉದ್ದೇಶನೇ ಅದು. ಅಂಥವೆಲ್ಲ ಏನೇನ್ ತಂತ್ರಜ್ಞಾನಗಳು ಎಲ್ಲ ಪರರಾಷ್ಟ್ರಗಳಲ್ಲಿ ಹೊರ ಅಂದ್ರೆ ಅಡ್ವಾನ್ಸ್ ದೇಶಗಳಿವೆ, ಅವು ನಮಗೂ ತಲುಪಬೇಕು, ಅದನ್ನ ನಾವು ಅಳವಡಿಸ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು. ಆಮೇಲೆ ಜಾಸ್ತಿ ಜನ ಅಳವಡಿಸಿದಂಗೆ ಆಟೋಮೆಟಿಕ್ಲಿ ಅದರದ್ದು ಕಾಸ್ಟು ಕಡಿಮೆ ಆಗುತ್ತೆ, ಎಲ್ಲರಿಗೂ ಅದು ಅಡಾಪ್ಟ್ ಮಾಡ್ಲಿಕ್ಕೆ ಆಗುತ್ತೆ.
ಸರ್ ಹೇಗಾಯ್ತು, ಸ್ವಲ್ಪ ಮೆಂಟಾಲಿಟಿ ಸೆಟ್ ಆಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ತೀನಿ, ಗ್ಯಾಸ್ಗಳು ಮೊದಲು ಬಂದಾಗ, ಸಿಲಿಂಡರ್ ಬಂದಾಗ ಎಲ್ಲರೂ ಒಲಿ ಬಿಟ್ಟು ಗ್ಯಾಸ್ ಹೋಗಕ್ಕೆ ಭಾಳ ಮಾಡಿದ್ರು. ಇವತ್ತು ಗ್ಯಾಸ್ ಇಲ್ಲ ಅಂದ್ರೆ ಮನ್ಯಾಗ ಊಟ ಹೊರ ಹೋಟ್ಲ ಊಟ ಮಾಡ್ತಾರೆ, ಆ ಕಂಡೀಷನ್ ಬಂದಿದೆ. ಬಟ್ it take time, ಯಾಕಂದ್ರೆ ಮೆಟ್ರೋದಾಗ ಸ್ವಲ್ಪ ಫಾಸ್ಟ್ ಆಗುತ್ತೆ, ಇಲ್ಲಿ ಬರ್ತಾ ಬರ್ತಾ ಜನ ಮೆಂಟಾಲಿಟಿ ಚೇಂಜ್ ಆಕೋತ ಹೋಗುತ್ತೆ. ಅದಕ್ಕೆ ಇಂಥ ಮೇಲಿನ ಮೇಲೆ ನಾವು ರಿಪೀಟೆಡ್ಲಿ ನಾವು ಇನ್ನೊಬ್ರಿಗೆಲ್ಲ ಹೇಳ್ಕೊಂತಿದ್ದಾಗ, ಇದು ಅಡಾಪ್ಟ್ ಮಾಡೋದ್ರ ಬಗ್ಗೆ ತಿಳಿಸಿದಾಗ ಮಾಡಿದಾಗ ಅವರು ಅದು ಸ್ವಲ್ಪ ಚೇಂಜ್ ಆಗ್ತಾರೆ. ಫಾರ್ ಎಕ್ಸಾಂಪಲ್ ನಮ್ಮಲ್ಲಿ ಹೇಳ್ತೀನಿ, ಮೊದಲು 14 ಇಂಚ್ ಗೋಡೆ ಬಿಟ್ಟು ಬೇರೆ ಯಾರು ನಮ್ಗೆ ಇರಲ್ರಿ, 14 ಇಂಚ್ ಗೋಡೆ ಬೇಕಂತದ್ದು. ನಡಕ್ಕೆ 9 ಇಂಚ್ ಬಂತು, ಈಗಂತೂ 6 ಇಂಚ್ ಇಟ್ಟಂಗೆ ಇದು ಬಂದೈತೆ. ನಡಕ್ ಪಾರ್ಟಿಷನ್ ವಾಲ್ಗಳಿಗೆ ಪಾರ್ಟಿಷನ್ ವಾಲ ಮಾಡಾಕ್ತಿಲ್ಲ. ಇವೆಲ್ಲ ಮಾಡಿದಾರಲ್ಲ, ಜಸ್ಟ್ ನಮ್ಮ ಡ್ರೈ ವಾಲ್ಸ್ ಟೆಕ್ನಾಲಜಿ ಇವೆಲ್ಲ ಬಂದವು. ಈ ಮಂದಿ ಯಾರು ಸಡನ್ ಆಗಿ ಒಪ್ಪೋದಿಲ್ಲ. ಯಾಕಂದ್ರೆ ಈ ಬ್ಯಾಗ್ ಬಿಟ್ರೆ ನಮ್ದು ಗಟ್ಟಿ ಮುಟ್ಟ ಆಗಲಿ ಇನ್ನೊಂದು ಸ್ವಲ್ಪ ರೊಕ್ಕ ಹುರು ಅಡ್ಡಿಲ್ಲ, ನಮ್ಮ ಗಟ್ಟಿ ಮುಟ್ಟ ಇವೇ ಇರಲ್ರಿ ಅಂತ ಇದು ಟೋಟಲಿ ನಾವು ಅನುಭವ ಡೈಲಿ ಅನುಭವಿಸ್ತೀವಿ. ಈಗ ಮಂದಿದ ಅದು ಇದು ಚೇಂಜ್ ಆಗ್ತಾ ಇದೆ. ಯಾಕಂದ್ರೆ ಈ ಎಕ್ಸಾಂಪಲ್ ಮೊದ್ಲು ಏನಾಕಿತ್ತು, ಲೋಡ್ ಬೇರಿಂಗ್ ವಾಲ್ಗಳು ನಾವು ಗೋಡೆ ಮೇಲೆ ಸ್ಲ್ಯಾಬ್ ಹಾಕ್ತಿದ್ವಿ, ಅದು ಲೋಡ್ ತೋತಿತ್ತು. ಸೊ ಅದಕ್ಕೆ ಏನಾದ್ರೆ ಅದಕ್ಕೆ ದೊಡ್ಡದು ಕಟ್ತಿದ್ವಿ. ಈಗ ಏನಾಗಿದೆ, ಎಲ್ಲ ಕಾಲಮ್ ಮೇಲೆ ನಡೀತೈತೆ, ಎಲ್ಲ ಕಾಲಮ್ ಬೀಮ್. ಯಾಕಂದ್ರೆ ಇದು ಅರ್ಥಕ್ವೇಕ್ ಯಶಸ್ಸು ಆಯ್ತು. ಸೊ ಹಿಂಗಾಗಿ ಆ ಟೆಕ್ನಾಲಜಿ ಬಂದಾಗಿದ್ರೆ ನಾವು ನಮಗೆ ವಾಲ್ ಮೇಲೆ ಲೋಡ ಬೀಳೋದು ಆದ್ಮೇಲೆ ಜಸ್ಟ್ ದಪ್ಪ ಕಟ್ಟಿದ್ರೆ ಏನೈತಿ, ಒಂದೇದು ಹೊರಗಡೆ ವಾಲ್ ಏನೈತೆ ನಮ್ಗೆ ಏನಾಗುತ್ತೆ, ಫಾರ್ ಎಕ್ಸಾಂಪಲ್ ಯಾರೋ ಥೆಫ್ಟ್ ಗಿಫ್ಟ್ ಆಗಬಾರ್ದು, ಯಾರೋ ಗೋಡೆ ಒಳಗೆ ಬರಬಾರ್ದು, ಅದಕ್ಕೆ 9 ಇಂಚು ವಾಲ್ ಕಟ್ತೀವಿ ಈಗ ಸದ್ಯಕ್ಕೆ. ಬಟ್ ಒಳಗಿಂದಕ್ಕೆ ಬೇಕಾದ್ರೆ ಜಸ್ಟ್ ಪ್ರವೇಶ ಇದು ಬೆಡ್ರೂಮ್ಗೆ ಕಿಚನ್ಗೆ ಐತೆ ಸ್ವಲ್ಪ 4 ಇಂಚ್ ವಾಲ್ ಕಟ್ಕೋತೀವಿ ಈಗ ನಾವು. ಇನ್ ಜನರಲ್ ಆಗಿ ಎಲ್ಲ ಕಡೆ ಈಗ ನೀವು ನೋಡಿರ್ಬೋದು, ಒಳಗಡೆ ಪಾರ್ಟಿಷನ್ ವಾಲ್ಗಳು ಒಂದ್ 2-3 ವಾಲ್ ಮೇನ್ ವಾಲ್ ಅಷ್ಟ 9 ಇಂಚ್ ತಗೊಂಡು ಉಳ್ಕಿದ್ರೆ 4 ಇಂಚ್ ವಾಲ್ ಇರ್ತಾವೆ. ಮೊದ್ಲು ನೀವು 14 ಇಂಚ್ ಎಲ್ಲಾ ಕಡೆ ಕಟ್ಟಿದ್ವಿ, ಇದು 25 ವರ್ಷದ 14 ಇಂಚ್ ಗೋಡೆ ಪೂರ ಬರ್ತಿತ್ತು. ಈಗ ಚೇಂಜ್ ಆಗಿದೆ ಟೆಕ್ನಾಲಜಿ. ಅದೇ ರೀತಿ ಇದೆಲ್ಲೂ ಟೆಕ್ನಾಲಜಿ ಅಂದ್ರೆ ನಾವು ಅಪ್ಡೇಷನ್ ಮಾಡ್ಕೋತ ಇದ್ದಂಗೆ, ಫಾರ್ ಎಕ್ಸಾಂಪಲ್ ಟಿವಿ ಒಳಗಾಗ್ಲಿ ನಾವು ಒಬ್ರಿಗೊಬ್ರು ಹೇಳ್ಕೋತ ಹೋದಂಗೆ ಹೋದಂಗೆ ಇದು ಚೇಂಜ್ ಆಕೋತ ಹೋಗುತ್ತೆ ಮನಸ್ಸು.
ಗೋಷ್ಠಿಗಳು, ವಿಚಾರಗೋಷ್ಠಿಗಳು.
ಇದು 2 ದಿವಸ ರೀ, 2 ದಿವಸ ಇರುತ್ತೆ. 7 ಮಂದಿ ಸ್ಪೀಕರ್ ಬರ್ತಾರೆ. ಅಂದ್ರೆ ಮಾಡ್ತೀವಿ
ಆಮೇಲೆ ಟೆಕ್ನಾಲಜಿ ಅಡಾಪ್ಷನ್ ಏನದಲ್ರಿ, ನಮ್ಮ ಮಂದಿಯೊಳಗೆ ಬಹಳ ಚಲೋ ಅದು. ಖರೆ ವಿಚಾರ ಮಾಡಿದ್ರು. Best example is mobile and our digital payments.
Sir, ಇದು ಕುಂದ್ರು ಕುಂದ್ರು, ಅವ್ರಿಗೆ ಬೇಕಾಗತ್ತೆ, ಇದು ಬೇಡ, ಇದನ್ನ ಅಷ್ಟೇ ಟೈಮಿಂಗ್ ಎಲ್ಲಿ ಇಲ್ಲ.
ದೊಡ್ಡ ದೊಡ್ಡ ಮಂದಿ ಪಾರ್ಲಿಮೆಂಟ್ನಾಗ ಹೇಳಿದ್ರು, ಆಕಿ ಬದ್ನಿಕಾಯಿ ಮಾರಾಕಿ ಆಕಿ ಇವು ಕ್ರೆಡಿಟ್ ಕಾರ್ಡ್ ತಗೊಂಡು ಏನ್ ಮಾಡ್ತಾಳ ಅಂತ. ಅದು ಹೋಗ್ಲಿ,
ಇಲ್ಲ, ಅದನ್ನ ಫೋಟೋ ಶೇರ್ ಮಾಡಿಬಿಡಿ ಸರ್.
ಇದನ್ನ ಹೇಳ್ರಿ,
ಸೋಲಾರ್ ಸಿಸ್ಟಮ್ ನೀವು ವಿಚಾರ ಮಾಡಿ.
ಅಲ್ಲ, ನೀವು ಸಾಫ್ಟ್ ಕಾಪಿ ಶೇರ್ ಮಾಡಿ.
ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ವಿಷಯನೇ ತಗೊಂಡ್ರೆ ಸೋಲಾರ್ ಸಿಸ್ಟಮ್ ಮೊದ್ಲೇ ಸೋಲಾರ್ ಅಂದ್ರೆ ಅದೇನೋ ದೊಡ್ಡ, ಟುಡೇ ಎವ್ರಿ ಹೌಸ್ ಸೋಲಾರ್.
ಹೇಳಿ.
ಯಾರೋ ಹೊಸ ಮನೆ ಕಟ್ಟಿ ಒಂದು ಸೋಲಾರ್ ಹಾಕೇ ಬಿಡ್ತಾರೆ.
ಒಂದು ನಿಮಿಷ ಸರ್, ನಾವು ಒಂದು
ಅಂದ್ರೆ ಟೆಕ್ನಾಲಜಿ ಅಡಾಪ್ಷನ್ ನಾವು ಮಾಡ್ಕೋತೀವಿ, ನಮ್ಗೆ ಅದ್ರ ಜ್ಞಾನ ಬರ್ಬೇಕಷ್ಟೇ.
ಸರ್, ಅದು ಪಬ್ಲಿಕ್ ಹೆಲ್ಪ್ ಆಗುವಂಥದ್ದು. ಇದು ನಮ್ಮ ಧಾರವಾಡ ಪಬ್ಲಿಕ್ ಹೆಲ್ಪ್ ಆಗ್ಲಿ, ಇದು ನಮ್ಮ ಇಂಜಿನಿಯರ್ಗಳದ್ದು ಗುಣಮಟ್ಟ ಹೆಚ್ಚೇ ಆಗ್ಲಿ, ಅವ್ರು ನಾವು ಫಸ್ಟ್ ಗೊತ್ತಾದ್ಮೇಲೆ ನಾವು ಮಂದಿ ಅಡಾಪ್ಟ್ ಮಾಡ್ಬೋದು.
ಇದು ಸ್ಟೂಡೆಂಟ್ಸ್ ಅಂಡ್ ಇಂಜಿನಿಯರ್ಸ್. ಹೌದು.
ಬಿಲ್ಡರ್ಸ್ ಇಂಜಿನಿಯರ್ಸ್ ಸರ್, ಅದೇ ಈಗ ಸಸ್ಟೈನಬಲ್ ಬಿಲ್ಡಿಂಗ್ ಪ್ರಾಕ್ಟೀಸಸ್ ಅಂತ ಐತಿ. ಈಗ ಒಬ್ಬ ಆರ್ಕಿಟೆಕ್ಟ್ ಅವರು ಲೆಕ್ಚರ್ ಅವ್ರು ಕರ್ಸಿದ್ದೀವಿ, is giving lecture on that. ಅಂದ್ರೆ ಅದ್ರ ಮೇಲೆ ಅವ್ರು ಕೊಡ್ತಾ ಇದ್ದಾರೆ.
ಬದಲಾವಣೆಗಳು, ಈ ಬದಲಾವಣೆಗಳು ಯಾವಾಗಲೂ ಪ್ರತಿರೋಧದ ಜೊತೆಗೆ ಬರ್ತಾವೆ sir. Transformations will never come easy walk.
Easy.
So but ಅವರಿಗೆ unless and until they are convinced, if they are convinced, definitely they will migrate to that technology. So ಹೀಗಾಗಿ ಬದಲಾವಣೆಗಳು ಆಗುವ ಒಂದು ಹಂತದಲ್ಲಿ ನಾವು ಜನರಿಗೆ ಅರಿವು ಮೂಡಿಸಬೇಕು ಅನ್ನೋದು ಭಾಳ ಇಂಪಾರ್ಟೆಂಟ್. ಸೊ ಇಂತಹ ಒಂದು ಕಾರ್ಯಕ್ರಮಗಳು ಏನಿದಾವಲ್ಲ, ಸೊ ಇವು ಜನರಿಗೆ ಅರಿವು ಮೂಡಿಸುವಲ್ಲಿ ಸಫಲ ಆಗುವ ಅನ್ನೋದು ನಮ್ಮದು ಒಂದು ಉದ್ದೇಶ. ಆಮೇಲೆ ಸರ್, ತಾವು ಹೇಳಿದಾಗೆ ಕೆಲವಷ್ಟು ಆವಿಷ್ಕಾರಗಳು ಎಷ್ಟರ ಮಟ್ಟಿಗೆ ಅವನ್ನ ಜನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ಅವನ್ನ ನಾವೆಲ್ಲಿ ಟ್ರೀಟ್ಮೆಂಟ್ ಕೊಡಬೇಕು ಅಂತ. ಫಾರ್ ಎಕ್ಸಾಂಪಲ್, ನೀವು ಫೈರ್ ಸೇಫ್ಟಿ ಕೇಳಿದ್ರಿ. ಈಗ ಬಿಲ್ಡಿಂಗ್ ಕಟ್ಟಿದ ಮೇಲೆ ಫೈರ್ ಸೇಫ್ಟಿ ಹೆಂಗೆ ಕೊಡಬೇಕು ಅನ್ನೋದು ಅದು ಆಫ್ಟರ್ ಥಾಟ್. ಸೊ ಬಿಲ್ಡಿಂಗ್ ಕಟ್ಟುವಾಗಲೇ ಅದನ್ನ ಡಿಸೈನ್ ಪ್ಯಾರಾಮೀಟರ್ ಅಂತ ಇನ್ವಾಲ್ವ್ ಮಾಡಿದ್ರೆ that will be more easy.
ಪ್ಲಾನಿಂಗ್.
ನಾವು we are going to change our design process itself. ಈ ಡಿಸೈನ್ ಪ್ರೊಸೆಸ್ ಅಲ್ಲಿ ಮುಂಚೆ, ಎಸ್, ಈಗ ನಾವು ವಿನ್ಯಾಸ ಹಂತದಲ್ಲೇನೆ ನಾವು ಇದನ್ನು ಕನ್ಸಿಡರ್ ಮಾಡ್ತೀವಿ ಸರ್. ಯಾಕೆ ಅಂತ ಅದಷ್ಟೇ ಅಲ್ಲ, ಬರೀ ಫೈರ್ ಸೇಫ್ಟಿ ಒಂದೇ ಅಲ್ಲ, even if the structure is going to fail, how safely it has to fail ಅನ್ನೋದು important, because it should not create any catastrophic effect on the public. So ಈ ಎಲ್ಲ ಮಾಡಿದಾಗ ನಮ್ಗೆ ಈ ಫೈರ್ ಸೇಫ್ಟಿ ನಾವು it is being treated as one of the parameters in the design process itself, and added to that, so we have to abide by the rules and regulations of the fire authorities. ಅದನ್ನು ಮಾಡಲೇಬೇಕು ಸರ್. ಬರುವಂಥ ಎಲ್ಲ ಒಂದು ಬಿಲ್ಡಿಂಗ್ಗಳಲ್ಲಿ ಇದನ್ನು ನಾವು ತಗೋತಾ ಇದ್ದೀವಿ. ಮೋರ್ ದನ್ that, ಈ AI ಅನ್ನುವಂಥದ್ದು ನಮ್ಗೆ ಎಲ್ಲಿ ಯೂಸ್ ಆಗುತ್ತೆ ಅಂತಂದ್ರೆ, ಈಗ ಕೆಲವಷ್ಟು ನ್ಯೂಕ್ಲಿಯಸ್ ಫ್ಯಾಮಿಲೀಸ್ ಭಾಳ ಆಗಿದ್ದಾವೆ. ಸೊ ಹೀಗಾಗಿ ನಾವು ಎಲ್ಲಿಂದ ಕಂಟ್ರೋಲ್ ಮಾಡಬೇಕು? Suppose if some untoward incident happens in our absence, how it is to be control ಅನ್ನೋಕೆ ನಾವು ಈ IoT ಅನ್ನೋದೊಂದು ಹೊಸ ಟೆಕ್ನಾಲಜಿ ಬಂದಿದೆ. ನಾವು ಎಲ್ಲೇ ಇದ್ಕೊಂಡು ಕೂಡ remotely we can control the temperature and other related parameters at our premises. So ಹೀಗಾಗಿ ಈ ಒಂದು ಬೇರೆ ಬೇರೆ ಈ ಒಂದು ತಾಂತ್ರಿಕತೆಯ ಒಂದು ಸಮಾಗಮದಿಂದ, ಇಂಟಿಗ್ರೇಷನ್ ಇಂದ ನಾವು ಹೆಚ್ಚಿನ ಒಂದು ಭದ್ರತೆ ಮತ್ತು ಸುರಕ್ಷತೆ ಹೊಂದಿದಂತಹ ಬಿಲ್ಡಿಂಗ್ಗಳನ್ನು ಕೊಡೋ ಸಾಧ್ಯತೆ ಇವತ್ತಿನ ದಿವಸದಲ್ಲಿದೆ. ಇಂತಹ ಎಲ್ಲ ವಿಷಯಗಳ ಚರ್ಚೆಗಳನ್ನ ಈ ವೇದಿಕೆಯಲ್ಲಿ ಮಾಡಲಾಗತ್ತೆ. ಸೊ ಈ ವೇದಿಕೆಯಿಂದ ಒಂದೇ ಸಾರಿ ಇಂಪ್ಲಿಮೆಂಟೇಬಲ್ ಔಟ್ಪುಟ್ಸ್ ಬರ್ಲಿಕ್ಕಿಲ್ಲ. ಬಟ್ ಇದು ಒಂದು ಬೀಜ ಬಿತ್ತಿದ್ರೆ ಅದು ಬರೋ ದಿನಗಳಲ್ಲಿ ಜನರ ಒಂದು ಮೈಂಡಲ್ಲಿ ಹೋಗಿ, ಸೊ ಅದರಿಂದ ಒಂದು ಹೆಮ್ಮರ ಆಗುವಂತ ಒಂದು ಸಾಧ್ಯತೆ ಇದೆ. ಮತ್ತು ಇಂತಹ ಬೀಜಗಳನ್ನು, ಆವಿಷ್ಕಾರದ ಬೀಜಗಳನ್ನು ಬಿತ್ತುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಯಾಕಂದ್ರೆ ಇವತ್ತು ನಾವು ತಿಂತಾ ಇರೋ ಮಾವಿನ ಹಣ್ಣು ನಾವು ಹಾಕಿದ ಗಿಡದಿಂದ ಬಂದಿದ್ದಲ್ಲ. ಸೊ ಇದೇ ರೀತಿ ನಮ್ಮ ಹಿಂದಿನ ಜನ್ರೇಷನ್ ಅವ್ರು ಹಾಕಿದ್ದು. ಸೊ ನಾನು ಮುಂದಿನ ಜನ್ರೇಷನ್ಗೆ ನಾನು ಕೊಡಲೇಬೇಕು. ಆಮೇಲೆ ತಾವು ಹೇಳಿದಾಗೆ ಇವತ್ತಿನ ದಿವಸದಲ್ಲಿ ನಮ್ಮ ಈ ಎನ್ವಿರಾನ್ಮೆಂಟಲ್ ಕನ್ಸರ್ನ್ ಅನ್ನೋದು ಬಹಳ ಜಾಸ್ತಿ ಆಗಿದೆ. ಯಾಕಂದ್ರೆ ಆಗಲೇಬೇಕು. ಪ್ಯಾರಿಸ್ ಅಗ್ರಿಮೆಂಟ್ ಅಂತ 2015 ಆಯಿತು, 197 ದೇಶಗಳು ಅಲ್ಲಿ ಸೇರಿದ್ದು. ಸೊ ಗ್ಲೋಬಲ್ ಟೆಂಪ್ರೇಚರ್ನ ನಾವು ಕಡಿಮೆ ಮಾಡಬೇಕು ಅಂತೇಳಿ, ಆ ಗ್ಲೋಬಲ್ ಟೆಂಪ್ರೇಚರು 2 ಡಿಗ್ರಿ ನಾವು ಕಡಿಮೆ ಮಾಡ್ತೀವಿ ಅಂತೇಳಿ ಇವತ್ತಿನಿಂದನೇ ನಾವು ಎಲ್ಲ ಬೆಸ್ಟ್ ಪ್ರಾಕ್ಟೀಸಸ್ ಪ್ರಾರಂಭಿಸಿದ್ರು ಕೂಡ 2 ಡಿಗ್ರಿ ಕಡಿಮೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ 25 ವರ್ಷದ ನಂತರ ಕೂಡ. ಸೊ ಅವರು ಒಂದು 1.3 ಡಿಗ್ರಿ ಅಂತ ಸೆಟ್ ಮಾಡ್ಕೊಂಡ್ರು. ಅದರಲ್ಲಿ ಈ ಸಿವಿಲ್ ಇಂಜಿನಿಯರಿಂಗ್ ಅವರ ಪಾತ್ರ ಬಹಳ ಇಂಪಾರ್ಟೆಂಟ್ ಐತಿ. ಯಾಕಂದ್ರೆ ಈಗ ನೀವು ನಮ್ಮ ಜನರ ಮೈಂಡ್ ಸೆಟ್ ನೋಡಿ ಸರ್, ನಾವು ಒಂದು ಮನೆ ಕಟ್ಸಿದೆ ಅಂದ್ರೆ it's my life time achievement, ನಾ ಅದನ್ನು ರಿನೋವೇಟ್ ಮಾಡುವ ಅವಕಾಶಕ್ಕೆ ಹೋಗೋದಿಲ್ಲ. ಆದ್ರೆ ಇವತ್ತಿನ ಇದ್ರೊಳಗೆ ಯಾವ್ದು ಇಕೋ ಫ್ರೆಂಡ್ಲಿ ಇರ್ಲಕ್ಕಿಲ್ಲ. ಸೊ ನಾ ಇನ್ನು ರಿನೋವೇಟ್ ಮಾಡಬೇಕಾ ಅನ್ನೋ ಒಂದು ಥಾಟ್ ಪ್ರೊಸೆಸ್ ಬರಬೇಕು. ಅದಕ್ಕೆ ನಂದು finance must be supporting that. ಆ ಒಂಥರ ಮೈಂಡ್ ಸೆಟ್ ಎಲ್ಲಿದೆ? ಸೊ ಹೀಗಿರುವಾಗ ನಾವೇನು ಮಾಡಬೇಕು, ಈಗಿನ ಬರೋ ಬಿಲ್ಡಿಂಗರ ಅಟ್ಲೀಸ್ಟ್ ಸೊ ಆದಷ್ಟು ನಾವು ಇಕೋ ಫ್ರೆಂಡ್ಲಿ ಮಾಡಬೇಕು, ಎನ್ವಿರಾನ್ಮೆಂಟಲ್ ಇಫೆಕ್ಟ್ ಕಡಿಮೆ ಆಗುವಂಗೆ ಮಾಡಬೇಕು. ಅದಕ್ಕೆ ನೀವು ಹೇಳಿದಾಗೆ ನಾವು ಗ್ರೀನ್ ಬಿಲ್ಡಿಂಗ್ಸ್ ಅಂತೀವಿ. ಸೊ ನಾವು ನ್ಯಾಚುರಲ್ ಎನರ್ಜಿ ಯೂಸ್ ಮಾಡೋದು, ಆಮೇಲೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡ್ಕೊಳ್ಳೋದು, ವಾಟರ್ ಟೇಬಲ್ ಅಫೆಕ್ಟ್ ಆಗ್ಲಾರ್ದಂಗೆ ಮಾಡ್ಕೊಳ್ಳೋದು. ಸೊ ಈ ರೀತಿಯಾಗಿ ಒಂದು ಇಕೋ ಬ್ಯಾಲೆನ್ಸ್ ಇಕೋ ಸಿಸ್ಟಮ್ ನಾವು ಬಿಲ್ಡ್ ಮಾಡಿದರೆ ಡೆಫಿನೆಟ್ಲಿ ನಮ್ಮ ಮುಂದಿನ ಜನ್ರೇಷನ್ ಒಂದು ಒಳ್ಳೆಯ ಜೀವನ ನಡೆಸೋಕೆ ಸಹಾಯ ಆಗುತ್ತೆ ಅನ್ನೋದು ಒಂದು ಉದ್ದೇಶ. ಸೊ ನಂದು ಇನ್ನೊಂದು ವಿಷಯವನ್ನು ಹೇಳ್ಬಿಡ್ತೀನಿ. ಈ ಸಮ್ಮೇಳನದ ಉದ್ಘಾಟನೆಯನ್ನ ಜನಪ್ರಿಯ ಚಲನಚಿತ್ರ ನಟರಾದಂತಹ ಶ್ರೀ ರಮೇಶ್ Arvind ಅವರು ನೆರವೇರಿಸಿಕೊಡ್ತಾ ಇದ್ದಾರೆ.
Ramesh Arvind.
ಆಮೇಲೆ ಅಧ್ಯಕ್ಷತೆಯನ್ನು ನಮ್ಮ ಇಂಜಿನಿಯರ್ ಸುನಿಲ್ ಬಾಗೇವಾಡಿ ಅವರು, ಅಧ್ಯಕ್ಷರು Association of Consulting Civil Engineer ಇವರು ಇರ್ತಾರೆ. ಮುಖ್ಯ ಅತಿಥಿಗಳಾಗಿ ಶಾಸಕರಾದಂತಹ ಅರವಿಂದ್ ಬೆಲ್ಲದವರು ಬರ್ತಾ ಇದ್ದಾರೆ. ಮತ್ತು ಈ ಟರ್ಬೋ ಸ್ಟೀಲ್ನ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಆರ್ ಪ್ರವೀಣ್ ಚಂದ್ರ ಅವರು ಕೂಡ ಅಲ್ಲಿ ಗೆಸ್ಟ್ ಆಫ್ ಆನರ್ ಇರ್ತಾರೆ. ಆಮೇಲೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಸಭೆಯ ಮಹಾನಗರ ಪೊಲೀಸ್ ಆಯುಕ್ತರಾದಂತಹ ಶ್ರೀ ಎನ್ ಶಶಿಕುಮಾರ್ ಅವರು ವಿಶೇಷ ಅತಿಥಿಯಾಗಿ ಬರ್ತಾ ಇದ್ದಾರೆ.
ಪಾಲಿಕೆ.
ಮತ್ತೆ ಹೂದಾ ಮಹಾನಗರ ಪಾಲಿಕೆ ಆಯುಕ್ತರಾದಂತಹ ಡಾಕ್ಟರ್ ವೀರೇಶ್ ಗಾಳಿಯವರು ಕೂಡ ಅವರ ಗೌರವ ಉಪಸ್ಥಿತಿ ಇರುತ್ತೆ. ಮತ್ತು ನಮ್ಮ ಸಂಸ್ಥೆಯ ಸೆಕ್ರೆಟರಿ ಆದಂತಹ ಶ್ರೀ ಜೀವೇಂದ್ರ ಕುಮಾರ್ ಅವರು ಕೂಡ ಒಬ್ಬರು ಗೌರವಾನ್ವಿತ ಅತಿಥಿಗಳಾಗಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ನಮ್ಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಜಿ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಮಗೊಂದು ಒಳ್ಳೆಯ ಒಂದು ವಾತಾವರಣವನ್ನು ಇಲ್ಲಿ ಕಲ್ಪಿಸಿಕೊಟ್ಟಿದ್ದಾರೆ. ಸೊ ಅವರ ಒಂದು ಆಶ್ರಯದಲ್ಲಿ ನಮ್ಮ ಸಂಸ್ಥೆ, ನಮ್ಮ ಕಾಲೇಜು ಇಂತಹ ಜನಪರವಾದಂತಹ ಕೆಲವಷ್ಟು ಕಾರ್ಯಕ್ರಮಗಳು ಬಂದಾಗ ಯಾವುದೇ ಒಂದು ಹಿನ್ನಡೆ ಇಲ್ಲದೇನೆ ಸದಾ ಮುಂಚೂಣಿಯಲ್ಲಿದ್ದು ಆದಷ್ಟು ನಮ್ಮ ಸಮಾಜಕ್ಕೆ ನಾವು ಹತ್ತಿರ ಆಗಬೇಕು, ಸಮಾಜಕ್ಕೆ ನಮ್ಮ ಸೇವೆ ಸಲ್ಲಿಸಬೇಕು ಅನ್ನುವಂತಹ ಅವರ ಒಂದು ವಿಷನನ್ನು ಕಾರ್ಯತತ್ಪರಗೊಳಿಸುವಲ್ಲಿ ನಾವೆಲ್ಲ ನಮ್ಮ ಒಂದು ಕಿಂಚಿತ್ ಕಾಂಟ್ರಿಬ್ಯೂಷನ್ ಅನ್ನು ಮಾಡ್ತಾ ಇದ್ದೀವಿ. ಸೊ ಈ ಒಂದು ವಿಷಯವಾಗಿ ಇವರು Association of Consulting Civil Engineers ಅವರು ನಮ್ಮನ್ನು ಇದರಲ್ಲಿ ಸಹಭಾಗಿತ್ವವನ್ನು ಮಾಡಿಕೊಳ್ಳಿದ್ದಕ್ಕಾಗಿ ಅವರಿಗೆ ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ. ಎಲ್ಲ ಮಾಧ್ಯಮ ಮಿತ್ರರಿಗೂ ತಾವು ದಯವಿಟ್ಟು ನಮ್ಮ ಕಾಲೇಜಿಗೆ ಬನ್ನಿ. ಬರೀ ಈ ಸಮಾಲೋಚನೆ ಅಷ್ಟೇ ಅಲ್ಲ, ನಾವು ಕೆಲವಷ್ಟು ಬೇರೆ ಬೇರೆ ಆವಿಷ್ಕಾರಗಳನ್ನು ನಮ್ಮ ವಿದ್ಯಾರ್ಥಿಗಳು ಮಾಡಿದ್ದಾರೆ. ಸಮಯ ಇಟ್ಕೊಂಡು ಬಂದರೆ ನಾವು ತಮ್ಮನ್ನು ಆ ಒಂದು ಸ್ಥಳಗಳಿಗೆ ಕರ್ಕೊಂಡು ಹೋಗ್ತೀವಿ. ಸೊ ಇದರಿಂದ ನಮ್ಮ ಸಂಸ್ಥೆಯ ಇರುವು ಮತ್ತು ಅದರ ಒಂದು ಗುರಿಯ ಬಗ್ಗೆ ತಾವು ಹೆಚ್ಚು ಜನರಿಗೆ ಮುಟ್ಟಿಸಿದ್ರೆ ಇದರಿಂದ ಸಮಾಜಕ್ಕೆ ಒಳಿತಾಗುತ್ತೆ ಅಂತ ಹೇಳಿ, ನಮ್ಮದು ಈಗ ಫ್ಲೆಕ್ಸಿಬಲ್ ಸಿಲೆಬಸ್ ಅಂತ ಮಾಡಿದ್ವಿ sir. Even industry immediate requirement ಏನಿರ್ತದಲ್ಲ, industry immediate requirement ಇತ್ತು ಅಂದ್ರೆ ಅದನ್ನು ನಾವು ಆ ಕರೆಂಟ್ ಸೆಮಿಸ್ಟರು ಅಥವಾ ಅದರ ಇಮಿಡಿಯೇಟ್ ಸೆಮಿಸ್ಟರ್ಗೆ ಒಂದು ಸಬ್ಜೆಕ್ಟ್, ಇಲೆಕ್ಟಿವ್ ಸಬ್ಜೆಕ್ಟ್ ಅಂತ ಇನ್ವಾಲ್ವ್ ಮಾಡ್ತೀವಿ. So whatever the immediate requirements of the industry, immediately it will be taught in the colleges. But the technology sometimes they takes time, because some of the technologies they have their own trade secrets. ಅವು ನಮಗೆ ಗೊತ್ತಿರಲ್ಲ ಸರ್. ಬಟ್ ಅದರದ್ದು ಕಾನ್ಸೆಪ್ಟ್ ನಮ್ಗೆ ಗೊತ್ತಿರ್ತದೆ, ಅದ್ರ ಕಾನ್ಸೆಪ್ಟನ್ನು ನಾವು ಕಲಿಸ್ತೀವಿ. ಇನ್ನು ಕೆಲವಷ್ಟು ವಿಷಯಗಳು ಸರ್, ತಾವು ಹೇಳಿದಾಗೆ ಅದಕ್ಕೆ ಬಹಳ ಆಳವಾಗಿ ಅಧ್ಯಯನ ಮಾಡುವಂಥ ಅವಶ್ಯಕತೆ ಇರುವುದಿಲ್ಲ. ಮೇ ಬಿ ಒಂದು 10-15 ತಾಸು ಓದಿದ್ರೆ ಅದ್ರ ಬಗ್ಗೆ ಐಡಿಯಾ ಬರ್ತದೆ. ಅಂಥವನ್ನ ನಾವು ವ್ಯಾಲ್ಯೂ ಎಡಿಷನ್ ಪ್ರೋಗ್ರಾಮ್ ಅಂತ ಹೇಳಿ ನಮ್ಮಲ್ಲಿ ಒಂದು Centre for Industry Institute Interaction Cell ಅಂತಿದೆ. ಅವ್ರ ಕೆಲಸ ಇದೆ, ಏನೇನು ಹೊಸದಾಗಿ ಇಂಡಸ್ಟ್ರಿಗಳು ಕೇಳ್ತಾ ಇದ್ದಾವೆ, ಅದಕ್ಕೆ ನಾವು ಹೆಂಗೆ ಸಪ್ಲಿಮೆಂಟ್ ಮಾಡಬೇಕು ಅನ್ನುವಂಥದ್ದು ಒಂದು ಕಾರ್ಯಕ್ರಮ. ವ್ಯಾಲ್ಯೂ ಎಡಿಷನ್ ಮತ್ತು ಫ್ಲೆಕ್ಸಿಬಲ್ ಸಿಲೆಬಸ್ ಟ್ರೈನಿಂಗ್ ಕೊಡ್ತೀವಿ ಸರ್ ಅವರಿಗೆ.
ಅವ್ರಿಗೆ ಟ್ರೈನಿಂಗ್ ಕೊಡ್ತೀವಿ.
ಸೊ ಅದನ್ನ ಎರಡನ್ನೂ ನಾವು ಮಾಡ್ತಾ ಇದ್ದೀವಿ.
ಈ ಕಮ್ಮಟ ಏನೈತಲ್ರಿ, ಇದು ಇದರ ನಿಟ್ಟಿನಲ್ಲಿ ಒಂದು ಸ್ಟೆಪ್ ಅಹೆಡ್. ಯಾಕೆಂದ್ರೆ ಇದರಿಂದಾಗಿ ನಮ್ಗೆ ಅದಕ್ಕೆ ನಾನು ವಿಶೇಷವಾಗಿ ವಿದ್ಯಾರ್ಥಿ ಕಲ್ಯಾಣಾಧಿಕಾರಿಯಾಗಿ ಈ ಕಾಲೇಜನ್ನು ನಾನು ನಮ್ಮ ಬಾಗೇವಾಡಿ ಅವ್ರಿಗೆ thanks ಹೇಳ್ಬೇಕು. ಇಂಥ ಒಳ್ಳೊಳ್ಳೆ ತಜ್ಞರು, ಪರಿಣಿತರನ್ನ ತಂದು ನಮ್ಮ ಕಾಲೇಜ್ ನಮ್ಮ ವಿದ್ಯಾರ್ಥಿಗಳಿಗೆ ಎಕ್ಸ್ಪೋಸ್ ಮಾಡ್ತಾ ಇದ್ದಾರೆ. ಪ್ರೊಫೆಷನಲ್ ಇಂಜಿನಿಯರ್ಸು, ಬಿಲ್ಡರ್ಸು ಅವರಂತೂ ಬಂದೇ ಬರ್ತಾರೆ. ಅದರ ಜೊತೆಗೆ ನಮ್ಮ ವಿದ್ಯಾರ್ಥಿಗಳಿಗೂ ಇದು ಎಕ್ಸ್ಪೋಜರ್ ಸಿಗ್ತದೆ. ಅದರಿಂದಾಗಿ they will get future ready engineers,
ಈಗ ನಮಗೆ ಆಕ್ಚುಲಿ ಕಾಲೇಜಲ್ಲಿ ಮಾಡೋ ಕಾರಣ ಏನಂದ್ರೆ, ಇವ ಒಂದೇ ಕಾಲೇಜಲ್ಲ, ನಾವು Jain engineering college ಸುತ್ತಮುತ್ತಲ ಇರೋ ನಾಲ್ಕೈದು ಕಾಲೇಜ್ ವಿದ್ಯಾರ್ಥಿಗಳು ಕರೆಸ್ತಾ ಇದ್ದೀವಿ.
will get future ready engineers.
ಯಾಕಂದ್ರೆ ಅವ್ರಿಗೆ ನಮ್ ಸಿವಿಲ್ ಇಂಜಿನಿಯರಿಂಗ್ ಭಾಳ ಮಂದಿ ನೋಡಿರ್ಬೇಕು ನೀವು. ಸಿವಿಲ್ ಇಂಜಿನಿಯರಿಂಗ್ ಜನ ಕಡೆ ಬರೀ ಎಲ್ಲ ಎಲೆಕ್ಟ್ರಾನಿಕ್ಸ್, ನಮ್ಮ ಕಂಪ್ಯೂಟರ್ ಸೈನ್ಸ್, ENC ಇದೇ ಬ್ರಾಂಚ್ಗಳು ಫೇಮಸ್ ಆಗಿದಾವೆ. ನಮ್ಮ ಬೇಸಿಕ್ ಸಿವಿಲ್, ಮೆಕ್ಯಾನಿಕಲ್, ಇಲೆಕ್ಟ್ರಿಕಲ್ ಇವು ಸ್ವಲ್ಪ ಡಿಮಾಂಡ್ ಕಡಿಮೆ ಯಾಕಾಗಿದೆ ಅಂದ್ರೆ ಜನಕ್ಕೆ, ಹುಡುಗರಿಗೆ ಇದ್ರ ಬಗ್ಗೆ ಫ್ಯೂಚರ್ ಗೊತ್ತಿರುವುದಿಲ್ಲ. ಬಟ್ ಹೆಂಗಿದೆ ನಮ್ದು ಇವೆಲ್ಲ ಪ್ರೊಫೆಷನಲ್ ಅಂದ್ರೆ ನೌಕರಿ ಮಾಡೋದ್ರಲ್ಲಿ, ನೌಕರಿ ಒಳಗೆ ನಿಮ್ಗೆ 1 ಲಕ್ಷ ಒಂದನೇ ವರ್ಷನೇ 1 ಲಕ್ಷ ಸ್ಯಾಲ್ರಿ ಕೊಡ್ತಾರೆ. ಬಟ್ ಇಲ್ಲಿ 10,000 ರೂಪಾಯಿ ಸಿಗುದಿಲ್ಲ ಹುಡುಗರಿಗೆ. ಸೊ ಸಸ್ಟೈನಬಿಲಿಟಿ ಅಂದ್ರೆ ಅವ್ರಿಗೆ ತಲೆಯಲ್ಲಿ ಏನಂತಾರೆ ಅದು, ನಾವು ಪೇಷನ್ಸ್ ಇಡೋದು ನಮ್ಮ ಹುಡುಗ ಕಲಿಸ್ಬೇಕು. ಕಲಿಸ್ಬೇಕಂದ್ರೆ ಇವ್ರಿಗೆಲ್ಲ ಇಲ್ಲಿ ಕರೆ ಯಾಕೆ ಕರೆ ಆಗ್ತೇವ್ರ, ಒಂದು 200-300 ಜನ ಹುಡುಗರು ಕರಿತಾ ಇದ್ವಿ ಎಲ್ರಿಗೂ. ಅವ್ರ upcoming engineers, civil engineers. Normally ಭಾಳ ಜನ ನೋಡಿದೀವಿ, ಸಿವಿಲ್ ಇಂಜಿನಿಯರ್ ಕಲಿತಾರ, ಕಡೆಗೆ ಎಲ್ಲಿ ಬಿಡತ್ತೆ, ಬಡ ಬಡ ಮತ್ತೆ ಯಾವ್ದೋ ಒಂದ್ ಎರಡು ಸಾಫ್ಟ್ವೇರ್ ಮಾಡೋದು ಮಾಡಿ ಮತ್ತೆ IT field ಹೋಗೋದು, ಹಿಂಗ್ ಮಾಡಕತ್ತಾರ. ಸೊ ನಮ್ಮ ಫೀಲ್ಡ್ ಸ್ಟ್ರೆಂಥನ್ ಆಗೋ ಸಂಬಂಧ ಮಕ್ಕಳು ಎಲ್ಲ ಮುಂದೆ ಫ್ಯೂಚರ್ ಹೆಂಗೈತಪ್ಪ ಅಂತ ನಮ್ಮಲ್ಲಿ ಬಂದ ಸ್ಪೀಕರ್ ತೋರಿಸಿ, ನಮ್ಮ ಕನ್ಸಲ್ಟ್ ಇಂಜಿನಿಯರ್ ತೋರಿಸಿ, ನೀವು ಇವ್ರಂಗ್ ಮುಂದೆ ಡೆವಲಪ್ ಆಗ್ಬೋದು ಅಂತೇಳಿ ಅವ್ರು ಒಂದು ಲೈವ್ ಎಕ್ಸಾಂಪಲ್ ತೋರಿಸಲು ತಿರುಕರಾಗ್ತಾ ಇದ್ದೀವಿ.
ಡ್ರೀಮ್, ಅವ್ರ ಡ್ರೀಮ್.
ಎರಡು ಏರಿಯಾದಲ್ಲಿ ಸರ್, ನಾವು ನಮ್ಮ Government of India has ambitious projects ಎರಡು ಏರಿಯಾದಲ್ಲಿ. ಒಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್. ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಅಲ್ಲಿ civil and mechanical engineers, they play a major role. ಆಮೇಲೆ ಈಗ ನಾವೇ ಏನೋ ಅನ್ಕೋಬಹುದು ಸಿವಿಲ್ ಅಲ್ಲಿ ಸ್ಲ್ಯಾಕ್ ಇದೆ ಅಂತ, ಡೆಫಿನೆಟ್ಲಿ ಇಲ್ಲ. ಇನ್ನು ಬರೋ ದಿನಗಳಲ್ಲಿ infrastructure is going to talk about the ಏನು indication of a development nation ಒಂದು. ಆಮೇಲೆ ಆ ಇನ್ಫ್ರಾಸ್ಟ್ರಕ್ಚರ್ನ ಕಂಟ್ರೋಲ್ ಮಾಡೋದು, that is our AI. So ಇವೆರಡು ಫೀಲ್ಡ್ ಅಲ್ಲಿ.
ಒಂದೆರಡು ಹೇಳಿ ಹೇಳಿ
ಸೊ ಹೀಗಾಗಿ ಯಾವುದೇ ಒಂದು ಇಂಜಿನಿಯರಿಂಗ್ ಕಡಿಮೆ ಅಂತಾಗ್ಲಿ ಅಥವಾ ಹೆಚ್ಚಂತಾಗ್ಲಿ ಆಗಕ್ ಚಾನ್ಸಸ್ ಇಲ್ಲ.
ಹೇಳಿ ಮುಗಿಸ್ತೀನಿ
ಸೊ ಸಿವಿಲ್ ಇಂಜಿನಿಯರ್ಸ್ಗೂ ಸಾಕಷ್ಟು ಸ್ಕೋಪ್ ಇದೆ. In fact, civil and mechanical engineers, they are more required.
ಒಂದು ನಿಮಿಷ, ಒಂದು
ಸರ್, ಒಂದು ನಿಮಿಷ. ಈಗ ಸರ್ ಹೇಳಿದಾಗೆ ಅದು ನೀವು ಕೇಳಿದ್ರಲ್ಲ ಇಂಟರ್ನೆಟ್ ಆಫ್ ಥಿಂಗ್ಸ್, ಅದರಿಂದ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದ ಸಾಕಷ್ಟು ಸುಧಾರಣೆ. ಆಮೇಲೆ ನೀವು ಹೊಸದಾಗಿ ಬದಲಾವಣೆಗಳನ್ನು ನಮ್ಮ ಜನ ಸ್ವೀಕರಿಸ್ತಾ ಇದ್ದಾರೆ. ಯಾಕಂದ್ರೆ ನಾವು ಮೊದಲೇ ಬ್ಲೂ ಪ್ರಿಂಟ್ ಎಲ್ಲ ಡ್ರಾಯಿಂಗ್ಸ್ 2D ಒಳಗೆ ಮಾಡಿಕೊಡ್ತಿದ್ವಿ, 3D elevation ಅನ್ನೋದು ಇರೋದಿಲ್ಲ. ಬಟ್ ನಾವು 3D modelling ಕೇಳ್ತಾ ಇದ್ದಾರೆ, ವಾಕ್ ಥ್ರೂ ಕೇಳ್ತಾ ಇದ್ದಾರೆ, they are accepting. ಆಮೇಲೆ ಇನ್ನೊಂದು ಸರ್, ಗ್ಲೋಬಲ್ ವಾರ್ಮಿಂಗ್, ಈ ಕಾರ್ಬನ್ ಎಮಿಷನ್, ಈ ಸಿಮೆಂಟ್ ಇಂಡಸ್ಟ್ರೀಸ್ ಕೂಡ GGBS ಅನ್ನುವಂಥದ್ದು, ground granulated blast slag furnace, ಅದು ಸ್ಟೀಲ್ ಇಂಡಸ್ಟ್ರಿಯಿಂದ ಬರುವಂಥದ್ದು. ಫ್ಲ್ಯಾಶ್ಗಳನ್ನು ಯೂಸ್ ಮಾಡೋದ್ರಿಂದ so many carbon emission is reduced. ಅಂದರೆ ಕಾರ್ಬನ್ ಕಂಟೆಂಟನ್ನು ನಾವು ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ.
ಕಡಿಮೆ ಮಾಡ್ತೇವೆ.
ಆಮೇಲೆ ಇನ್ನೊಂದು UPVC Windows ಅಂತ ನೀವು ಕೇಳ್ತಾ ಇದ್ದೀರಿ ಸರ್, ಅಂದರೆ ಕಟ್ಟಿಗೆಗಳನ್ನು ಬಿಟ್ಟು ಮಾಡುವಂಥದ್ದು. UPVC ಅದರ ಅರ್ಥನೇ ಅನ್ಪ್ಲಾಸ್ಟಿಕ್ ಪಾಲಿವೈನಲ್ ಕ್ಲೋರೈಡ್, ಅದು ಪ್ಲಾಸ್ಟಿಕ್ ಅಲ್ಲ ಸರ್. ಸೊ ಈ ಥರದ ಕೆಲವೊಂದು ಯೂಸ್ ಮಾಡಿ eco friendly, green building, sustainability ಎಲ್ಲವನ್ನು ವಿಷಯಗಳನ್ನು ಒಳಗೊಂಡಂಥ ಕಾರ್ಯಾಗಾರವೇ ಈ ಸಿವಿಟೆಕ್.